ನಿಮ್ಮ ಹೆಸರಲ್ಲೇ ಹುಲಿ ಇದೆ ಅಲ್ವಾ?
Yes sir, ನನ್ನ ಹೆಸರಲ್ಲಿ ಹುಲಿ ಇದೆ ಸರ್, ಜೊತೆಲಿಲ್ಲ.
ನೀವು ಕತ್ಲಲ್ಲಿ ಹೋಗಿ ಕರಡಿಗೇನು ತಿನ್ಸುವಂಗು ಇಲ್ಲ, ಬೆಳಕಲ್ಲೇ ಹೋಗ್ಬೇಕು
ಇವ್ರಿದ್ರೆ ಅಂತ ಗಾಳಿ ಬಂದಂಗೆ ಈ ಕಡೆ ನಮ್ದೆಲ್ಲ ಹೊಡ್ಕೊಂಡು ಹೋಯ್ತಲ್ಲ ದೇವ್ರ ಸುಂಟ್ರ ಗಾಳಿ. ಸರ್, ನನ್ನಂತ ಎಷ್ಟೋ ಜನ ಬಡಪಾಯಿ ವಿದ್ಯಾರ್ಥಿಗಳು ಬದುಕಲು ಒಂದ್ಸತಿ ಬೆಳಕು ಬಂದು ಹೋಗಿದೆ ಇವ್ರು ಇಲ್ದೇ ಇರೋ ಕಾರಣಕ್ಕೆ.
ಅಲ್ವಾ?
ದರ್ಶನ್ ಸರ್ ಚೇರ್ ಹಾಕೊಂಡು ಆರಾಮ್ ಚೇರಲ್ಲಿ ಹಿಂಗ್ ಕೂತಿದ್ರು. ನಾನು ಹಿಂಗ್ ಪಾಸ್ ಆಗ್ತಾ ಇದ್ದೆ, ಒಬ್ಬೊಬ್ಬ ಪಟ್ ಅಂತ ಹಿಂಗ್ ಛತ್ರಿ ಹಿಡ್ದ. ಸೂಪರ್ ಸ್ಟಾರ್ ಇವರು, ಇಷ್ಟು ದೊಡ್ಡ ಸೂಪರ್ ಸ್ಟಾರ್ ಹತ್ರ ಇಷ್ಟು ಬೇಗ ಹೋಗಿ ರೀಚ್ ಆಗೋದು ಅಷ್ಟು ಸುಲಭ ಅಲ್ಲ. ಬಂದು ಹಿಂಗ್ ಕೈ ಕೊಟ್ರು, ನನ್ ಕೈ ಒಳ್ಳೆ ಚಿಕ್ಕ ಮಗು ತರ ಇತ್ತು, ಅವ್ರದ್ದು ಇಷ್ಟು ಅಗ್ಲ ಇತ್ತು ಕೈ.
ಆ ಮನುಷ್ಯನಿಗಿರೋಂಥ ಒಂದು ವ್ಯಾಲ್ಯೂ ಜನ ತೋರಿಸ್ಬಿಡ್ತಾರೆ. That is ಅದೇ ಹೇಳ್ತೀವಲ್ಲ ಸರ್, ಹೇಳಿದ್ರೆ ನಿಜ ನೋಡಿ ಖುಷಿ ಆಯ್ತದೆ. ಎಲ್ಲರೂ ಹೇಳ್ತಾರೆ ದರ್ಶನ್ ಸರ್ ಜೊತೆ ಆಕ್ಟಿಂಗ್ ಹೆಂಗಿತ್ತು, ದರ್ಶನ್ ಸರ್ ಜೊತೆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಸರ್. ಅದು ಆಕ್ಚುಲಿ ಮಾತಲ್ಲಿ ಹೇಳಕ್ಕಾಗಲ್ಲ
ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ಈಗಾಗಲೇ ರಚನಾ ರೈ ಅವರ ಸಂದರ್ಶನವನ್ನು ನೀವು ಗಮನಿಸಿದ್ದೀರಿ. The devil ಎಷ್ಟರ ಮಟ್ಟಿಗೆ ಇವತ್ತಿನ ಒಂದು ಆಕರ್ಷಕವಾಗಿ ಕೌತುಕದಿಂದ ದರ್ಶನ್ ಜೈಲಿನಲ್ಲಿರುವ ಹೊತ್ತಿನಲ್ಲೇ ಅವರ ಸಿನಿಮಾ ಬಿಡುಗಡೆ ಆಗ್ತಾ ಇದ್ದರೂ ಕೂಡ ಇಡೀ ರಾಜ್ಯ ಕನ್ನಡದ ಜನತೆ ಆ ಡೆವಿಲ್ ಸಿನಿಮಾವನ್ನು ನೋಡಲಿಕ್ಕೆ ಡೆಸ್ಪರೇಟ್ ಆಗಿ ಕಾಯ್ತಾ ಇದ್ದಾರೆ ಅನ್ನೋದು ನಿಮ್ಗೆ ಗೊತ್ತು. ಹಿಂದೆ ಒಂದು ದಶಕದ ಹಿಂದೆ, ದಶಕ ಏನು 2011-12 ಇರಬೇಕು, ಸಾರಥಿ ಬಿಡುಗಡೆ ಆದಾಗ ಕೂಡ ಇದೇ ಸಂದರ್ಭ ಒದಗಿ ಬಂದಿತ್ತು. ದರ್ಶನ್ಗೆ ಇಂಥದ್ದೇ ಒಂದು ಸಂಕಷ್ಟ ಎದುರಾಗಿತ್ತು. ಹಾಗಾಗಿ ಇತಿಹಾಸ ರಿಪೀಟ್ ಆಗತ್ತೆ ಅನ್ನುವಂಥ ನಿರೀಕ್ಷೆಯಲ್ಲಿ ಅವರ ಅಭಿಮಾನಿಗಳೂ ಇದ್ದಾರೆ ಮತ್ತು ಕನ್ನಡದ ಜನತೆ ಕಾತುರದಿಂದ ಕಾಯ್ತಾ ಇದ್ದಾರೆ. ರಚನಾ ರೈ ಸಂದರ್ಶನವನ್ನು ಬಹಳ ಆಸಕ್ತಿಯಿಂದ ನೋಡಿದ್ರಿ. ಅದೇ ರೀತಿಯಲ್ಲಿ ಡೆವಿಲ್ ಸಿನಿಮಾದಲ್ಲಿ the devil ದರ್ಶನ್ನೊಟ್ಟಿಗಿನ ಒಂದು ಒಡನಾಟವನ್ನು, ಆಮೇಲೆ ಅಲ್ಲಿಯ ಸವಿ, ಅಲ್ಲಿಯ ರಸನಿಮಿಷಗಳು, ಅಲ್ಲಿ ಅಂಥ ಒಬ್ಬ ನಟನೊಟ್ಟಿಗೆ ತಮ್ಮ ಮುಖಾಮುಖಿ, ಇವೆಲ್ಲವನ್ನ ಅತ್ಯಂತ ರೋಚಕವಾಗಿ ನೀವು ನಿರೀಕ್ಷೆನೇ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಹೊಟ್ಟೆ ಹುಣ್ಣಾಗಿಸುವಷ್ಟು ನಗಿಸ್ತಾನೆ, ಅತ್ಯಂತ ಭಾವನಾತ್ಮಕವಾಗಿ ಕೂಡ ದರ್ಶನ್ ಬಗ್ಗೆ ಮಾತಾಡಿದ್ದಾರೆ ಹುಲಿ ಕಾರ್ತಿಕ್ ಮತ್ತು ಚಂದನ್. ಆ ಸಂದರ್ಶನ ಹೇಗಿದೆ, ಏನಿದೆ, ಅದರೆಲ್ಲ ವಿವರಗಳನ್ನು ನಿಮಗೆ ನಾನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅಷ್ಟರ ಮಟ್ಟಿಗೆ ಅದು ಮಜವಾದಂಥ ಒಂದು ಸಂದರ್ಶನ. ಮತ್ತೆ ದ ಡೆವಿಲಿನ ಇಡೀ ಒಳಗಿನ ಅಂತರಂಗವನ್ನು ಈ ಇಬ್ಬರು ಕಲಾವಿದರು ಬಹಳ ಆಪ್ತವಾಗಿ ಮತ್ತು ಆಕರ್ಷಕವಾಗಿ ಹೊರಗಿಟ್ಟಿದ್ದಾರೆ, ಹೊರ ತೆಗೆದಿದ್ದಾರೆ, ನಿಮ್ಮ ಎದುರು ಅದನ್ನು ಅನಾವರಣಗೊಳಿಸಿದ್ದಾರೆ. ಬನ್ನಿ ನೋಡೋಣ. ನಮಸ್ಕಾರ ಹೇಗಿದ್ದೀರಿ?
ಸರ್. ನಮಸ್ತೆ, ಚೆನ್ನಾಗಿದೆ ಸರ್.
Super sir.
ನಿಮ್ಮ ಹೆಸರಲ್ಲೇ ಹುಲಿ ಇದೆ ಅಲ್ವಾ?
Yes sir, ನನ್ನ ಹೆಸರಲ್ಲಿ ಹುಲಿ ಇದೆ ಸರ್, ಜೊತೆಲಿಲ್ಲ.
ನಮ್ಮಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಹುಲಿ ಬಂತೋ ಹುಲಿಯೋ, ತೋಳ ಬಂತೋ ತೋಳೋ, ಯಾವ್ದು ಹೇಳ್ಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಆ ತರದ ಒಂದು ಸಿಚುವೇಶನ್ ಅಲ್ಲಿ ಇದೆ.
ಸನ್ನಿವೇಶ
ಹೌದು, ಹುಲಿಯ ನೀವು.
ಹೌದು ಹುಲಿ ಅಲ್ಲ,
ಹೌದು, ಹುಲಿಯ ಅಷ್ಟೇ ಸರ್. ನಾವು ಇದು
ಏನಾಗ್ತಾ ಇದೆ ನಿಮ್ಮದು ಈಗ ವರ್ತಮಾನದಲ್ಲಿ ಏನಾಗ್ತಾ ಇದೆ?
ಎಲ್ಲವೂ ಚೆನ್ನಾಗಿದೆ ಸರ್.
ಹ್ಮ್
ಎಲ್ಲವೂ ಅಂದ್ರೆ ಏನು ಅಂದ್ಕೊಂಡು ಬಂದಿದೀವಿ ಅದೆಲ್ಲವೂ ಅಂದುಕೊಂಡಂಗೆ ಒಳ್ಳೆ ರೀತಿಲಿ.
ಹ್ಮ್ ನೀವು ಏನ್ ಅಂದ್ಕೊಂಡು ಊರಿಂದ ಬಂದ್ರಿ?
ಯಾವುದನ್ನೆಲ್ಲ ನೋಡಕ್ ಸಾಧ್ಯ ಇಲ್ಲ ಈ ಚಿತ್ರರಂಗದಲ್ಲಿ, ಇದನ್ನೆಲ್ಲ ಏನ್ ಇವ್ರ ಜೊತೆ ಮಾಡಕ್ಕಾಗಲ್ಲ, ಇವ್ರನ್ನ ಮೀಟ್ ಮಾಡಕ್ಕಾಗಲ್ಲ.
ಹ್ಮ್
ನಾನು ಯಾರ ಹತ್ರನೂ ಫೋಟೋ ಕೇಳ್ತಾ ಇರ್ಲಿಲ್ಲ ಸರ್. ನನ್ನ ಸ್ನೇಹಿತರು ಯಾರು ಹೇಳಿದಾಗ ಬಾ ಇವ್ರ ಜೊತೆ ಫೋಟೋ ತಗೊಳ್ಳೋಣ, ನಾನು ಫಸ್ಟ್ ಹೇಳ್ತಿದ್ದೆ, ನೀನು ಸಿನಿಮಾದಲ್ಲಿರೋನು, ಅವ್ರ ಜೊತೆ ಸಿನಿಮಾ ಮಾಡೋಣ ಅನ್ನೋ ಹುಚ್ಚಿರ್ಬೇಕು ನಿನಗೆ. ಫೋಟೋ ತಗೋಣ ಅಂದ್ರೆ ನೀನ್ ನಾರ್ಮಲ್, ನಿನಗೆ ಅಲ್ಲಿಗೆ ಆಸೆ ಮುಗೀತು ಅಂತ, ನಿನ್ನ ಆಸೆ ಸಿನಿಮಾ ಮಾಡಿದಾಗ ಮುಗಿಬೇಕು ಅಂತ ನಾನು ಎಲ್ರಿಗೂ ಬೈತಾ ಇದ್ದೆ.
ಮೊದಲೇ ಡೆಡ್ ಎಂಡ್ಗೆ ಹೋಗ್ಬಿಡ್ಬೇಡ ಅಂತ ಅಲ್ವಾ
ಹಾ, ಡೆಡ್ ಎಂಡ್ ಬೇಡ, ನೀನ್ ಕನ್ಸ್ ಕಾಣು. ಅವ್ರ ಜೊತೆ ಸಿನಿಮಾ ಮಾಡೋದಂದ್ರೆ ಅಷ್ಟು ಸುಲಭ. ಈಗ ದರ್ಶನ್ ಸರ್ ಜೊತೆ ಸಿನಿಮಾ ಮಾಡೋದು ಅಷ್ಟು ಸುಲಭದ ಅವಕಾಶ ಅಲ್ಲ. ತುಂಬಾ ನೋಡ್ತಾರೆ, ತುಂಬಾ ಇದೆಲ್ಲ ಮಾಡಿ ಅಳತೆ ಮಾಡಿ ತೂಗಾಕಿ ಅದಕ್ಕೆ ಹಾಕೋದಲ್ವಾ. ಇಂಥವ್ರ ಜೊತೆ ಸಿನಿಮಾ ಆ ಅಳತೆ ಮಾಡಿ ತೂಗಾಕೋ ಲೆವೆಲಿಗೆ ನಾವೇನೋ ಮಾಡ್ಬೇಕಿಲ್ಲಿ. ಸೊ ಅನ್ಕೊಂಡ್ ಬಂದಿದ್ವಿ ಸರ್. ಸೊ ಇವಾಗ ಒಂದು ಕನ್ಸು ಡೆವಿಲ್ ಸಿನಿಮಾ ಮೂಲಕ ಈಡೇರಿದೆ. ಚೆನ್ನಾಗಿದೆ ಸರ್, ಖುಷಿ ಇದೆ, ಹ್ಯಾಪಿ. ಒಳಗಡೆ ಒಂದು ಗುರು ತೃಪ್ತಿ ಇದೆ ಅನ್ನೋದಿದೆಯಲ್ಲ, ಅದ್ ನಂಗೆ ಆಗಿದೆ ಸರ್.
ಚಂದನ್ ನಿಮ್ಮನ್ನು ನೋಡಿದ್ರೆ ಬೆಳಕು ನೋಡ್ದಂಗ
So sweet sir, so sweet, thank
ಕಾಣ್ತದ?
ಬಹುಶಃ ಇವರಿಗೆ ಮೇಕಪ್ ಬೇಡ,
you.
ಬೇಡ ಸರ್,
ಇಲ್ಲ, ಮೇಕಪ್ ಹಾಕಲ್ಲ ನಾನು
ಮತ್ತೆ ವ್ಯಕ್ತಿತ್ವದಲ್ಲೂ ಮೇಕಪ್ ಹಾಕುವುದಿಲ್ಲ ಕಾಣುತ್ತೆ ಅವರು ಅಲ್ವಾ, ಇದ್ದದಿದ್ದಾಗೆ.
ಇಲ್ಲ ಇಲ್ಲ, ಒಳ್ಳೆ ನೇರ ನೋಡಿ, ನೇರ ನಡೆ.
ಎಲ್ಲರೂ ಚಂದನ್ ಸಿನಿಮಾ ಮತ್ತು ಸೀರಿಯಲ್ ಅಂದ್ಕೊಳ್ಳನೆ ಸೀರಿಯಲ್ ಅನ್ನ ಒಂದು ಆರಂಭಿಕ ಕಿಕ್ ಬೋರ್ಡ್ ಅಂತ ಭಾವಿಸ್ತಾರೆ. ನನ್ನ ಉದ್ದೇಶವೇ ಸರ್, ಸತ್ಯ ಹೇಳಬೇಕು ಅಂದ್ರೆ ಸೀರಿಯಲ್ ಆಗಿರ್ಲಿಲ್ಲ ಸರ್, ಸಿನಿಮಾಕ್ಕೆ ಅಂತ ಬಂದವನು, ಅದ್ರ ಅನಿವಾರ್ಯ, ಇನ್ನೇನ್ ಮಾಡ್ತೀರಿ, ಬಂದಾಗ್ಬಿಟ್ಟಿದೆ, ಅದಕ್ಕಾಗಿ ಸೀರಿಯಲ್ ಮಾಡಿದೆ ಸರ್. ಕೊನೆಗಂತೂ ಸಿನಿಮಾಕ್ಕೆ ಬಂದಿದ್ದೇನೆ. ಈ ಥರದ ಮಾತೆ ಕೇಳಿ ಕೇಳಿ ಸಾಕಾಗಿದೆ. ನೀವತ್ತು ಸಿನಿಮಾನೂ ಮಾಡ್ತಾ ಇದ್ದೀರಿ, ಸೀರಿಯಲ್ಲು ಮಾಡ್ತಾ ಇದ್ದೀರಿ, ಎರಡನ್ನೂ ಸಮಾನವಾಗಿ ಸ್ವೀಕರಿಸಿದಿರಿ ಅಂತ ಅನಿಸ್ತದೆ ನನಗೆ.
ಸರ್. ಡೆಫಿನೆಟ್ಲಿ
ನೀವು ಏನು?
ಸರ್. ಏನಾಗುತ್ತೆ, ನಾನು ಬಂದಿದ್ದೆ ಇಂಡಸ್ಟ್ರಿಗೆ ಹೀರೋ ಆಗಬೇಕು ಅಂತ. ನನ್ನ ತಲೆಯಲ್ಲಿ ಸೀರಿಯಲ್ಲು ಸಿನಿಮಾ ಅಂತ ಏನು ಇಟ್ಕೊಂಡ್ಬಂದಿಲ್ಲ. ನಮ್ಮ ತಂದೆಗೆ ಒಂದು ಪಾಯಿಂಟ್ ಪ್ರೂವ್ ಮಾಡಬೇಕಿತ್ತು. ಅಂದರೆ ನಾನು ಬಂದು ಬಿಸ್ನೆಸ್ ಬ್ಯಾಕ್ಗ್ರೌಂಡಿಂದ, ಸೊ ಮನೆ ಕಡೆ ಎಲ್ಲ ತುಂಬ ಚೆನ್ನಾಗಿ ವೆಲ್ ಆಫ್ ಇದ್ರು. ಸೊ ನನಗೆ ನಮ್ಮ ತಂದೆಗೆ ಒಂದು ಪಾಯಿಂಟ್ ಪ್ರೂವ್ ಮಾಡಬೇಕಿತ್ತು. ಅಂದರೆ ನಾನು ನಿಮ್ಮ ಐಡೆಂಟಿಟಿ ಅಲ್ಲದೆ ನನ್ನ ಒಂದು ವ್ಯಕ್ತಿಗತವಾಗಿ ನಾನು ಯಾರು ಅಂತ ನಿಮಗೆ ಪ್ರಪಂಚ ನಿಮ್ಮನ್ನು ಗುರುತಿಸುತ್ತೆ ಅನ್ನೋದನ್ನು ಪ್ರೂವ್ ಮಾಡ್ಬೇಕು ನಮ್ಮ ತಂದೆಗೆ.
ನಾನು ಚಂದನ್ ಅಷ್ಟೇ ಅಲ್ಲ, ಚಂದನ ಕೂಡ ಅಂತ.
ನಿಮ್ಮ ಪ್ರಾಸಬದ್ಧವಾಗಿ ನಾವು ಅದಕ್ಕೆ ಮ್ಯಾಚ್ ಮಾಡೋಕ್ಕಲ್ಲ ಬಿಡಿ.
ಚಂದದ ಮಾತು ಅವ್ರದ್ದು, ಚಂದದ ಮಾತು.
ಹೌದು ಹೌದು, ಚಂದದ ಮಾತು. ನಾನು ನಿಜವಾದ ಒಂದು ಪಾಯಿಂಟ್ ಪ್ರೂವ್ ಮಾಡಕ್ಕೆ ಬಂದಿದ್ದೆ ಸರ್ ನಮ್ಮ ತಂದೆಗೆ, ನಾನು ಏನೋ ಮಾಡಬಲ್ಲೆ ಅಂದರೆ ಎಜುಕೇಷನ್ ಕೂಡ ಅಷ್ಟಕ್ಕಷ್ಟೇ, ಬೀಯಿಂಗ್ ತಗೊಳ್ಕೊಂಡು ಪಾಸ್ ಆದೆ. ಸೊ ಏನೋ ಒಂದು ಮುಂದಕ್ಕೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಸರಿ ಬಿಸ್ನೆಸ್ ನೋಡ್ಕೊಂಡು ಆರಾಮಾಗಿರೋಣ ಅಂದರೆ this no ಡಿಫಿಕಲ್ಟಿ ಲೈಫಲ್ಲಿ ಆ ಥರ ಇರಲಿಲ್ಲ. ಬಟ್ ಇಂಡಸ್ಟ್ರಿಗೆ ಬಂದು ಹೀರೋ ಆಗಬೇಕು ಅಂತ ಅಂದ್ಕೊಂಡಾಗ ಭಾಳ ಕಷ್ಟ ಆಯಿತು. ಬಟ್ ಫಸ್ಟ್ ನನ್ನ ತಲೆಯಲ್ಲಿ ಇದ್ದಿದ್ದು ಟೆಲಿವಿಷನ್ ಆಗಲಿ ಮೂವಿ ಆಗಲಿ ಹೀರೋ ಆಗಬೇಕು. ಸರ್ 11 ವರ್ಷ ಜರ್ನಿ, 2014ರಿಂದ 2025, ಈ 11 ವರ್ಷ ಜರ್ನಿಲಿ ಸರ್ ನಾನು ನೋಡಿದ ಮಟ್ಟಿಗೆ, ನಾನು ಎಲ್ಲರೂ ಕೇಳ್ತಾರೆ ನಿಮಗೆ ಸಿನಿಮಾ ಮಾಡೋದಕ್ಕೆ ನೆಕ್ಸ್ಟ್ ಸಿನಿಮಾ ಕಡೆ ಫೋಕಸ್ ಮಾಡ್ತೀರ, ಸೀರಿಯಲ್ ಬಿಟ್ಬಿಡಿ ಅಂತ. ಸರ್ ಸೀರಿಯಲ್ ಬಿಡೋ ಯಾವ ಆಸಕ್ತಿನೂ ನನಗಿಲ್ಲ. ಆಮೇಲೆ ನನಗೆ ಸಿನಿಮಾ ದೊಡ್ಡದು ಸೀರಿಯಲ್ ಚಿಕ್ಕದು ಅನ್ನೋದು ಇಲ್ಲ ಸರ್. ಈಗ ನಾನು ನಿಮ್ಮದು ಸಿನಿಮಾ ಮಾಡ್ತಿದ್ದೀರ ಅಂದ್ಕೊಳ್ಳಿ, ಗಣಪತಿ ಭಟ್ ಸರ್ ಸಿನಿಮಾದಲ್ಲಿ ನಾನು ಮಾಡ್ತೀನಿ ಅಂದಾಗ ಚಂದನ್ ಆ್ಯಕ್ಟ್ ಮಾಡ್ತಿರೋದಲ್ಲಿ, ಅಂದರೆ ಸಿನಿಮಾಗೋಸ್ಕರ ಜಾಸ್ತಿ ಆ್ಯಕ್ಟ್ ಮಾಡಲ್ಲ, ಸೀರಿಯಲ್ ಅಂತ ಕಮ್ಮಿ ಮಾಡಲ್ಲ.
ಕರೆಕ್ಟ್.
ಇವತ್ತು ನನಗೆ ಏನೇನು ಆಡಿಯನ್ಸ್ ನಾನು ಚಿಕ್ಕದಾಗಿ ಗಳಿಸ್ಕೊಂಡಿರ್ಬೋದು, ಆ ಚಿಕ್ಕ ಹೆಸರು ಕೂಡ ಬಂದಿರೋದು ನನಗೆ ಸ್ಮಾಲ್ ಸ್ಕ್ರೀನಿಂದ. ಆ್ಯಂಡ್ ನನಗೆ ಸಾಧ್ಯವಾದಷ್ಟು ನನ್ನ ಜನರು ನನ್ನ ನೋಡಬೇಕು ಅಂತ ಆಸೆ ಪಟ್ಟ ಪಟ್ಟ ದಿನಗಳಷ್ಟು ಸೀರಿಯಲ್ ಮಾಡೋಕ್ಕೆ ಆಸೆ ಸರ್, ಮಾಡ್ತೀನಿ, ಖಂಡಿತ ನಿಲ್ಸಲ್ಲ. Because 11 ವರ್ಷ ಹೀರೋ ಆಗಿ ಮಾಡಿದ್ದೀನಿ, 11 ವರ್ಷ ಹೀರೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ನಿಮ್ಮೆಲ್ಲರ ಬ್ಲೆಸ್ಸಿಂಗಿಂದ ಒಳ್ಳೊಳ್ಳೆ ಅವಕಾಶಗಳು ಸಿಕ್ಕಿ ಇಲ್ಲಿ ತೆಲುಗು ಎರಡೂ ಕಡೆ ಮಾಡಿಕೊಂಡು ಮಾಡ್ತಾ ಇದ್ದೀನಿ. ಸಿನಿಮಾಗಳು ಬಂದಾಗ of course it's a very feel good factor, but that is not my final destination ಅಲ್ಲ. ಸೀರಿಯಲ್ ಕೂಡ ನಂಗೆ ತುಂಬ ಖುಷಿ ಇದ್ದೀನಿ, ಭಾಳ ತೃಪ್ತಿಯಾಗಿದ್ದೀನಿ. And in fact I get paid also very well in the serial. So ಎಲ್ಲ ಚೆನ್ನಾಗಿದ್ದಾಗ ಏನಕ್ಕೆ ಕಂಪ್ಲೇಂಟ್ ಮಾಡಬೇಕು ಅಂತ ನನ್ನ ಒಂದು ಅನಿಸಿಕೆ.
ತಂದೆ ಎದುರು ನಿಂತು ಬಿಟ್ರಿ ನೀವು.
ನನ್ನ ತಂದೆ ಇವತ್ತು ಭಾಳ ಖುಷಿ, ಯಾಕಂದರೆ ಬೈರೇಗೌಡರ ಮಗ ಚಂದುಗೌಡ ಅಂತ ಗೊತ್ತಿದೆ ಎಲ್ರಿಗೂ.
ಹೌದು.
ಸೊ ಇವತ್ತು ಚಂದುಗೌಡ ಅವ್ರ ತಂದೆ ಇವರು ನನ್ನ ತುಂಬ ಜನ ಗುರುತಿಸ್ತಾರೆ. ಸೊ ನಮ್ಮ ತಂದೆಗೆ ಎಲ್ಲೊಂದು ಕಡೆ ಭಾಳ ಖುಷಿ ಇದೆ ಸರ್. ಹೆತ್ತ ತಂದೆ ತಾಯಿಗೆ ಏನಾಗುತ್ತೆ, ಎಂಡ್ ಆಫ್ the day ಒಳ್ಳೇದು ಮಾಡೋಕ್ಕಾಗದಿದ್ರೆ ಪರವಾಗಿಲ್ಲ, ಕೆಟ್ಟದ್ದು ಮಾಡಬಾರ್ದು ನನ್ನ ಒಂದಿದು.
ಹೌದು.
ಇವತ್ತು ನನ್ನಿಂದ ಅವ್ರಿಗೊಂದು ಅಟ್ಲೀಸ್ಟ್ ನಿಮ್ಮ ಮಗ ಈ ಥರ ಒಳ್ಳೆಯವನು ಅಂತ ಅನ್ನಿಸ್ಕೊಳ್ಳೋದಕ್ಕಿಂತ ವ್ಯಕ್ತಿಗತವಾಗಿ ನಿಜವಾಗ್ಲೂ ಇದಿರ್ಬೇಕು ಒಳಗಿಂದ. ಇದು ಡ್ರಾಮಾ ಮಾಡೋಕ್ಕೋ ಅಥವಾ ಸುಮ್ಮನೆ ಇಂಟರ್ವ್ಯೂಗೋಸ್ಕರನೋ ಅಥವಾ ನಿಮಗೇನೋ ಹೇಳಬೇಕು ಅನ್ನೋದಕ್ಕೋಸ್ಕರ ನೀವು ವ್ಯಕ್ತಿಗತವಾಗಿ ಒಳ್ಳೆತನ ಇದ್ರೆ ಅದು ಕಾಣಿಸುತ್ತೆ. ನೀವೇನು ಡ್ರಾಮಾ ಮಾಡೋದು ಬೇಡ, ಅವಶ್ಯಕತೆ ಇಲ್ಲ. ಸೊ ಸೀರಿಯಲ್ ಡೆಫಿನೆಟ್ಲಿ ಆ ಎಲ್ಲೋ ಒಂದು ಕಡೆ ಮಾಡ್ತಾ ಒಂದು ಹೆಸರು ಮಾಡ್ಕೊಂಡು ಎಲ್ರಿಗೂ ಒಂದು ಒಳ್ಳೆ ಹೆಸರು ತೊಗೊಂಡಿದ್ದೀನಿ ಅಂತ ನನ್ನ ಖುಷಿ ಸರ್.
ಕಾರ್ತಿಕ್, ಇವರು ಎಜುಕೇಶನ್ ಕಂಟಿನ್ಯೂ ಮಾಡದಿದ್ದದ್ದು, ಚೆನ್ನಾಗಿ ಓದದೇ ಇರೋದು ಒಳ್ಳೇದು ಅಂತ ಅನ್ಸಿಲ್ವ?
ಸರ್ 100% ಸರ್.
ಕಾಲೇಜ್ ಸೇಫ್ ಆಗಿದೆ
ಸರ್, ನನ್ನಂತ ಎಷ್ಟೋ ಜನ ಬಡಪಾಯಿ ವಿದ್ಯಾರ್ಥಿಗಳು ಬದುಕಲು ಒಂದ್ಸತಿ ಬೆಳಕು ಬಂದು ಹೋಗಿದೆ ಇವ್ರು ಇಲ್ದೇ ಇರೋ ಕಾರಣಕ್ಕೆ.
ಅಲ್ವಾ?
ಇವ್ರಿದ್ರೆ ಎಲ್ಲಾ ಬೆಳಕು ಇವ್ರ ಕಡೆನೇ ಹೋಗೋದು.
ಇವರಿಗೆ
ಇವ್ರಿದ್ರೆ ಅಂತ ಗಾಳಿ ಬಂದಂಗೆ ಈ ಕಡೆ ಬರ್ರ ನಮ್ದೆಲ್ಲ ಹೊಡ್ಕೊಂಡು ಹೋಯ್ತಲ್ಲ ದೇವ್ರ ಸುಂಟ್ರ ಗಾಳಿ. ಇನ್ನು ಸಾರ್, ನನ್ನ ಜೀವನದಲ್ಲಿ ನನ್ನ ಇನ್ನು ಮುಂದಿನ ಜನ್ಮದಲ್ಲಿ ನನ್ನ ಫ್ರೆಂಡ್ ಇಂಥ ಚೆನ್ನಾಗಿರೋರು ಆಗದೇ ಬೇಡ. ಚೆನ್ನಾಗಿರೋರ್ನ ಫ್ರೆಂಡ್ ಮಾಡ್ಕೊಂಡು ನಮ್ ಬಾಳ ಯಾಕೆ ಸರ್ ಬಿರುಗಾಳಿಲಿ ಕೊಡೋಣ, ಬರ್ಗೆಟ್ಟೋಗಿದೀವಿ ಸರ್ ನಾವು.
ಅಲ್ವಾ? ಕರೆಕ್ಟ್,
ಈಗ ನನಗೆ ಚೆನ್ನಾಗಿರ್ದವ್ರು ಅಂದ್ರೆ ನಮ್ ತರ ಹುಟ್ಟಿದ್ರೆ ಖುಷಿ ಆಗುತ್ತೆ ಸರ್. ಹಿಂಗೆಲ್ಲ ಹುಟ್ಬಿಟ್ರೆ ನಾವೆಲ್ಲ ಬೀದಿ ಬಂದ್ಬಿಡ್ತೀವಿ ಸರ್. ಹೆಂಗ್ ಸರ್ ಇಷ್ಟು ಸೌಂದರ್ಯ ಒಳ್ಳೇದಲ್ಲ ನೋಡಿ, ಇದು ಪಾಪದ ಕೆಲ್ಸನೇ
ಒಳ್ಳೇದಲ್ಲ.
ಅದು ಯಾರೋ ಇವ್ರು ದುನಿಯಾ ವಿಜಯ್ ಡೈರೆಕ್ಟ್ ಸರ್
ಸರ್.
ಎಡೇಟ ಬಿಡಿ ಸರ್ ಅಂದಂಗೆ ನಮ್ದು ಹಂಗೆ ಆಗ್ಬಿಡಿದೆ. ನಾವು ಕತ್ಲಲ್ಲಿ ಕಾಣಲ್ಲ, ಫೋಟೋಕ್ ಬೀಳಲ್ಲ, ಏನ್ ಕತೆ ಸರ್ ನೋಡಿ, ಇಂಥ ಮೂರ್ ಮೂರ್ ಲೈಟ್ ಹಿಂಗ್ ಹಾಕೋಬೇಕು ಸರ್.
ನೀವು ಕತ್ಲಲ್ಲಿ ಹೋಗಿ ಕರಡಿಗೇನು ತಿನ್ಸುವಂಗೂ ಇಲ್ಲ, ಹೋಗ್ಲ ನೀವು ಬೆಳಕಲ್ಲೇ ಹೋಗ್ಬೇಕು
ಬೇಡ ಸರ್, ಬೆಳಕಲ್ಲಿ ಹೋದ್ರು ಕನ್ಫ್ಯೂಸ್ ಆಗಿ ಹಿಡ್ಕೊಬಿಡ್ತೇವೆ ಸರ್, ನಮ್ಮವನ ಯಾರೋ ಬಂದ ಅಂತ. ಆ ಉಗುರು ಪಗ್ರು ಎಲ್ಲ ನೋಡಿ ಹೋ ನಮ್ಮವನ್ನೆಲ್ಲ ನಡಿ ಹೆಚ್ಚಿಗೆ ಅನ್ಬೇಕ್ಬಿಟ್ರೆ ಏನ್ ಮಾಡಕ್ಕಾಗಲ್ಲ ಸರ್. ನಮ್ಮಮ್ಮ ಇದ್ಲು ತಿನ್ಬಿಟ್ಟವ್ರೆ, ಇವರಮ್ಮ ಪೇರಲ್ಲಲ್ಲಿ ತಿನ್ಬಿಟ್ಟವ್ರೆ, ಅಷ್ಟೇ ವ್ಯತ್ಯಾಸ.
ಅಲ್ವಾ? ಹೌದೌದು. ನಮ್ಮೂರಲ್ಲಿ ಹೇಳ್ತಾ ಇದ್ರು, ಯಾಕೋ ನೀನ್ ಕಪ್ಪಾಗಿದೆ ಅಂತ ಗೊತ್ತಿದ್ಯಾ ನನಗೆ? ಇಲ್ಲ ನನ್ಗೆ ಗೊತ್ತು. ನಿಮ್ಮ ತಾಯಿ ನಿಮ್ಮ ತಮ್ಮನಿಗೆ ಹಾಲಲ್ಲಿ ಮೈ ತೊಳಿಸಿದಾಳೆ, ನಿನಗೆ ನೀರಲ್ಲಿ ತೊಳಿಸಿದಾಳೆ, ಹೋಗಿ ಕೇಳು.
ಹ್ಮ್ ಹಾ ನನಗೆ ಹೇಳೋರು, ನೀನು ಅವಾಗ ಕಪ್ಪಿದೆಯಲ್ಲ ಮಗನೇ, ನೀನ್ ಬೆಳ್ಳಗಾಗ್ಲಿ ಅಂತ ಕಲ್ಲಾಗ ಸಮ ಉಜ್ಬಿಟ್ಟವ್ರೆ, ಈ ಉಜ್ಜಿ ಉಜ್ಜಿ ಮೈಯೇ ಕಲ್ಲಾಗ್ಬಿಟ್ಟಿದೆ ಸರ್ ಇವಾಗ.
ಓದಿ ಬಿಟ್ಟವ್ರೆ. ಹೌದು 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 ಹೌದು.
ಆ ಹಳ್ಳಿಲೆಲ್ಲ ಹಂಗೆ ಈ ತೆಂಗಿನಕಾಯ್ದು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಉಜ್ಜೋರು. ಆ ಸೋಪು ಯಾವ ಸೋಪು, ಬಟ್ಟೆ ಸೋಪೆ ಹಾಕೋರು, ಹಾಕ್ಬಿಟ್ಟು ದನ ಹಳದಲ್ಲಿ ಹಾಕೊಂಡ್ಬಿಟ್ಟು ದನ ಉಜ್ದಂಗ್ ಉಜ್ಜಿ ಉಜ್ಜಿ ನಾವು ದನದಕ್ಕಿಂತ ದನ ಅಲ್ಲ ಎಮ್ಮೆ ಆದಂಗ ಆಗ್ಬಿಟ್ಟಿವಿ ಸರ್.
ನಿಮಗೆ ಊರಿಂದ ಸಿನಿಮಾಕ್ಕೆ ಸೀರಿಯಲ್ಗೆ ಎಲ್ಲ ಬಂದ ಮೇಲೆ ಗೊತ್ತಾಯ್ತಾ ಈ ಕಲ್ಲಲ್ಲಿ ಉಜ್ಜಿ ಈ ಮೈ
ಹೌದಾ?
ಇಲ್ಲ,
ಮಾತ್ರ ಕಲ್ಲಾಗುದಲ್ಲ, ಮನಸ್ಸು ಕಲ್ಲಾಗತ್ತೆ ಇಲ್ಲಿ ಅಂತ
ಇನಿಷಿಯಲಿ ಸ್ಟ್ರಗಲ್ಸ್ ನೋಡಿದ್ನಲ್ಲ ಸರ್ ಇವನು, ಇನಿಷಿಯಲ್ ಸ್ಟ್ರಗಲ್ಸ್ ನೋಡ ಹಂಗೆ ಆಗಿದ್ದು ಅವನಿಗೆ.
ಅಲ್ವಾ?
ಅವ್ನಿಗೆ ಎಷ್ಟೇ ಡೈಲಿ ನಪ್ಕಾಬಿಟ್ಟಿದೆ, ಎದೆಲ್ ಕಲ್ಲಿದ್ದವನಿಗೆ ಇವೆಲ್ಲ ಅಂಟೋದು ಇಲ್ಲ.
ಎಲ್ಲ ಅಂಟದೇ ಇಲ್ಲ ಅಂತಾರೆ. ಹ್ಞೂ ಸರ್, ನನಗೇನು ಈಗ ನನಗೆ ಯಾರೋ ಬೈದ್ರು, ಯಾರೋ ಏನೋ ಅಂದ್ರು, ನೀನ್ ಹಂಗಾಗ, ನಾನು 0 ಇಂದ ಸ್ಟಾರ್ಟ್ ಮಾಡ್ದವನು, 100 ಇಂದ ಸ್ಟಾರ್ಟ್ ಮಾಡ್ದವನು, ಕಳ್ಕೊಳ್ಳೋದೇನಿಲ್ಲ ಸರ್.
ಕಳ್ಕೊಳ್ಳೋದೇನು ಇಲ್ಲ.
ನನಗೆ ಇವಾಗ್ಲೂ ನಾನು ಹೇಳ್ತಾ ಇರ್ತೀನಿ ಅಲ್ಲ, ನನಗೆ ಯಾಕೆ ಇಷ್ಟು ಗಾಂಚಲಿ ಅಂದ್ರೆ ನಂಗೆ ಗಾರೆ ಕೆಲಸ ಸಖತ್ತಾಗಿ ಬರುತ್ತೆ, ಅಡಿಕೆ ಮರ ಹತ್ತಕ್ ಸೂಪರ್ ಆಗಿ ಬರುತ್ತೆ, ಹೋಟ್ಲು ಅಡ್ಗೆ ಮಾಡಕ್ ಬರುತ್ತೆ, ಕಕ್ಕಸ್ ತೊಳೆಯಕ್ ಬರುತ್ತೆ, ಇದೆಲ್ಲ ಬರೋನಿಗೆ ಭಯ ಯಾಕಪ್ಪ ಬದುಕಕ್ಕೆ?
ಹೌದು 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 ಹೌದು.
ನನಗ್ ಬೇಕಾಗಿ
ಮಲ್ನಾಡ್ ಕಡೆ ಏನಾದ್ರು ನೀವು ಹೋಗ್ಬಿಟ್ರೆ ನಿಮ್ 365 ದಿನ ನಿಮ್ಮನ್ನು ಮರ ಹತ್ತಿಸ್ತಾರೆ.
ಮಾತೆ ಸರ್ ಮರ ಹಚ್ಚುತ್ತಾರೆ ಕೆಲ್ಸ. ಈಗ ಕೆಲ್ಸ ಬರುತ್ತಲ್ವಾ, ನನ್ಗೆ ಇದು ಒಂದ್ ಕೆಲ್ಸನೇ, ಇದು ಸೂಪರ್ ಆಗಿ ಬರುತ್ತೆ, ಇಲ್ಲಿ ಮಾಡ್ತಾ ಇದೀವಿ ಅಷ್ಟೇ.
ಸ್ವಾಭಿಮಾನದಿಂದ ಮಾಡೋರಿಗೆ ಯಾವ ಕೆಲಸ ರೀ
ಯಾವ್ದಾದ್ರೆ ಏನು ಸರ್,
ಇದು ಚೆನ್ನಾಗಿ ಹೇಳಿದ್ವಿ, ಕರೆಕ್ಟ್.
ಅಲ್ವಾ?
ಅಷ್ಟೇ.
ಹೌದು.
ಕೆಲ್ಸ ಇಂಪಾರ್ಟೆಂಟ್. ನನಗೇನು ನಮ್ಮ ಮನೆ ಸಾಕಕ್ಕೆ ದುಡ್ಡು ಬೇಕು, ಅದಕ್ಕೆ ಕೆಲ್ಸ ಬೇಕು, ಅದ್ರಲ್ಲಿ ಮರ್ಯಾದೆ ಪ್ರಶ್ನೆ ಏನು ಇಲ್ಲ ಸರ್. ಸರ್ ಇದು ಮರ್ಯಾದೆ ಪ್ರಶ್ನೆ, ಅದು ಮರ್ಯಾದೆ ಪ್ರಶ್ನೆ ಅನ್ಕೊಂಡಿದ್ರೆ ನಮ್ ದೇಶ ಸ್ವಚ್ಛವಾಗಿರಕ್ಕಾಗುತ್ತಾ ಅಥವಾ ನಾವೆಲ್ಲ ಮನೇಲಿ ಇರಕ್ಕಾಗುತ್ತಾ? ಏಯ್ ಗಾರೆ ಕೆಲ್ಸ ಬೇಡಮ್ಮ, ನಾನು ಯಾಕೆ ಮಾಡ್ಲಿ ಅದನ್ನ ಅಂದ್ರೆ ಮನೆ ಕಟ್ಟೋರು ಯಾರು ಹಂಗಾದ್ರೆ? ಎಲ್ಲದಕ್ಕೂ ಅದಾದ್ರೆ ಗೌರವ ಇರುತ್ತೆ
ಆದ್ರೆ ನೀವು ಮತ್ತು ಚಿಕ್ಕಣ್ಣೆಲ್ಲ ಬಂದದ್ ನೋಡಿ ಗಾರೆ ಕೆಲಸ ಮಾಡೋರು ಸುಮಾರು ಜನ ಹಾಗೆ ಬಂದ್ರಂತೆ. ಆದ್ರೆ ಯಾರು ಮತ್ತೆ ಇಲ್ಲಿ ಗಾರೆ ಕೆಲಸ ಮಾಡ್ಲಿಕ್ಕೆ ಆಗಿಲ್ಲ ಅವ್ರಿಗೆ.
ಸರ್. ಅಂದ್ರೆ ಆ ಕೆಲ್ಸ ಹೇಳ್ಕೊಂಡ್ ಬಂದ್ರೆ ಆಗಲ್ಲ, ಅಲ್ಲಿ ಎಷ್ಟು ಶ್ರದ್ಧೆಯಲ್ಲಿ ಕೆಲಸ ಮಾಡ್ತಾ ಇದ್ವು ಅದ್ರ 100 ಪಟ್ಟು ಶ್ರದ್ಧೆ ಇಲ್ಲಿರ್ಬೇಕು. ಕಾಂಟ್ರಾಕ್ಟ್ ಸಿಗಲ್ಲ ಸರ್ ಇಲ್ಲಿ, ಅಲ್ಲಿ ಊರಲ್ಲಿ ಒಂದ್ ಮನೆ.
ನೀವು ಕೊನೆಗೂ ಈ ಹೊತ್ತಿನಲ್ಲಿ ನಿಮಗೆ ಖುಷಿ ಕೊಡುವಂತ ಕ್ಷೇತ್ರ ಯಾವುದು?
ಹಾ ಹಾ ಸರ್, ಇದೆ.
ನೀವು ಗಾರೆ ಕೆಲಸದ ಆ ದಿನಗಳನ್ನು ನೋಡಿದ್ದೀರಿ.
ಗಾರೆ ಕೆಲಸದಲ್ಲಿ ಏನಾಗ್ತಿತ್ತಂದ್ರೆ ಸರ್, ನಾನು ಖುಷಿ ಪಟ್ಕೊಂಡು ಕೆಲಸ ಮಾಡಿ ಆ ಮನೆಯವ್ರಿಗೆ ಖುಷಿ ಪಡಿಸಿ ಊರಲ್ಲಿ ಇದ್ದವ್ರಲ್ಲಿ ಹೊಟ್ಟೆ ಉರ್ಸ್ಬೇಕಿತ್ತು, ಜೇಬು ಏನ್ ಖುಷಿ ಆಗ್ತಿರಲ್ಲ.
ಜೇಬ್ ಖುಷಿ ಆಯ್ತಿರಲ್ಲ
ಬಟ್ ಇಲ್ಲಿ ಏನಂದ್ರೆ ನನ್ನ ಕೆಲಸದಿಂದ ಎಲ್ರೂ ನಗ್ತಾರೆ, ನಗ್ತಾ ಇದೆ ಇಲ್ಲಿ ಜಾಲಿ ಅಂದ್ರೆ ಖುಷಿ ಖುಷಿಯಾಗಿ ನಾನು ಇಷ್ಟಪಟ್ಟು ನಾನು ನಕ್ಕೊಂಡು ಬೇರೆಯವ್ರನ್ನೂ ನಗಿಸ್ಕೊಂಡು ನಮ್ಮ ಫ್ಯಾಮಿಲಿನೂ ನಗಿಸ್ಕೊಂಡು ಅವರಿಗೊಂದು ಒಳ್ಳೆ ಗೌರವ ಕೊಡಿಸ್ಕೊಂಡು ರೆಕಗ್ನೈಸ್, ಇದಕ್ಕೆ ತುಂಬಾ ಬೇರೆ ಲೆವೆಲ್ ಪುಣ್ಯ ಮಾಡಿರ್ಬೇಕು.
ಕನ್ನಡ ಚಿತ್ರರಂಗದ 90 ವರ್ಷದಲ್ಲಿ ನಗಿಸಿದವರೆಲ್ಲ ಕೊನೆಗೆ ಸಮಾಜದ ಮಧ್ಯೆ ಅಳ್ತಾನೇ ಅವರ ದಿನಗಳನ್ನು ಕಳೆದು ಹೊರಟಿದ್ದಾರೆ.
ಹಾ ಸರ್. ನಾವ್ ಅದಕ್ಕೆ
ಅದು ಸ್ವಯಂಕೃತ ಅಪರಾಧವೂ ಹೌದು, ಆಯ್ತಾ?
ಹಾ
ಈಗ ನೀವು ನಿಮ್ಮ ಬದುಕನ್ನು ಅಲ್ಲಿಂದ ಆರಂಭಿಸಿದವರು ಇಲ್ಲಿಗೆ ಬಂದು ಈ ಸೆಟ್ಲ್ ಆಗೋದು ಅಂತ ಹೇಳ್ತಾರಲ್ಲ ಸಿನಿಮಾ ಭಾಷೆಯಲ್ಲಿ ಅಥವಾ ಬೆಂಗಳೂರು ಭಾಷೆ, ಎಷ್ಟು ಮಟ್ಟಿಗೆ ಸೆಟ್ಲ್ ಆಗಿದ್ದೀರಿ?
ಹಾ ಹ್ಮ್ ಹ್ಮ್ ಸರ್, ನಾನು ಇಲ್ಲಿಗೆ ಬರೋಷ್ಟೊತ್ತಿಗೆ ನನ್ನ ಕಣ್ಣೀರು ಖಾಲಿ ಆಗ್ಬಿಟ್ಟಿತ್ತು ಆಲ್ರೆಡಿ, ಅಷ್ಟೆಲ್ಲ ಬತ್ಸಿ ಬಂದಿರೋದು. ಇವಾಗ ಏನ್ ತೊಂದರೆ ಇಲ್ಲ ಸರ್, ಚೆನ್ನಾಗಿದೆ, ಚೆನ್ನಾಗಿ ನಡೀತಿದೆ. ಪ್ರೆಸೆಂಟ್ ಸಿಚುವೇಶನ್ ನೆಕ್ಸ್ಟ್ ನಂಗೆ ಗೊತ್ತಿಲ್ಲ, ನಮ್ದೆಲ್ಲ ನೀರಿನ ಮೇಲಿನ ಗುಂಡ್ಲೆ ಅಂತಾರೆ, ಯಾವತ್ತು ಹೊಡೆಯುತ್ತೋ ನನಗೂ ಗೊತ್ತಿಲ್ಲ. ಪ್ರೆಸೆಂಟ್ ತುಂಬಾ ಚೆನ್ನಾಗಿದ್ದೀನಿ. ಇವು ಅಂದ್ರೆ ಚೆನ್ನಾಗಿ ಕೊಟ್ಟಿದ್ದಾರೆ, ಹೊಟ್ಟೆ ತುಂಬಾ ಊಟ ಇದೆ, ಕಣ್ ತುಂಬಾ ನಿದ್ದೆ ಇದೆ, ಕೈ ತುಂಬಾ ಕೆಲಸ ಇದೆ, ನೋ ಪ್ರಾಬ್ಲಮ್ ಸರ್.
ಚಂದನ್, ನೀವು ಪಾತ್ರಗಳು ಅಂತ ಬಂದಾಗ ಇಷ್ಟು ಸುದೀರ್ಘವಾದ ಸೀರಿಯಲಲ್ಲಿ ಜನಪ್ರಿಯವಾದಂಥ ಪಾತ್ರಗಳನ್ನು ಮಾಡಿಯೂ ಸಿನಿಮಾ ಪಾತ್ರಗಳನ್ನು ಮಾಡಿಯೂ ನಿಮ್ಮನ್ನು ನೀವು ಗುರುತಿಸ್ಕೊಂಡಿದ್ದೀರಿ. ನಿಮಗೆ ಅತ್ಯಂತ ಇವತ್ತಿಗೂ ನೆನಪು ಪಾತ್ರಗಳು
ಸರ್. ಇಲ್ಲಿ ತನಕ ಏನಾಗುತ್ತೆ, ಒಂದು ಜರ್ನಿ ಅಂತ ಹೇಳಿದಾಗ ಇಷ್ಟು ವರ್ಷ ಪ್ರತಿಯೊಂದು ಪಾತ್ರನೂ ಅಷ್ಟೇ ಇಂಪಾರ್ಟೆನ್ಸ್ ಮಾಡಿರ್ತೀವಿ. ಮೈಲೇಜ್ ಅಂತ ಬರುತ್ತೆ ಗೊತ್ತಾ ಸರ್, ಈಗ ಆನ್ ಸ್ಕ್ರೀನಲ್ಲಿ ಎಷ್ಟು ನಿಮಿಷ ಕಾಣಿಸ್ಕೊಂತೀರಾ, ಯಾವ ಥರ ಪಾತ್ರಗಳು ಮಾಡ್ತೀರಾ ಅಂತ. ನಿಜ ಹೇಳ್ಬೇಕು ಅಂದ್ರೆ the devil ಸಿನಿಮಾಲಿ ನಾನು ಇಲ್ಲಿ ತನಕ ಮಾಡಿರೋ ಸಿನಿಮಾಗಳಲ್ಲಿ, ಎಸ್ಪೆಷಲಿ ಸೀರಿಯಲ್ ಬೇರೆ, ಸಿನಿಮಾಗಳಲ್ಲಿ ಇಷ್ಟು ದಿನಗಳಲ್ಲಿ ಮಾಡಿರೋದ್ರಲ್ಲಿ ಈ ಪಾತ್ರ ನಂಗೆ ಭಾಳ ಇಷ್ಟ ಸರ್. ಯಾಕೆಂದ್ರೆ ಎಲ್ಲೊಂದ್ ಕಡೆ ಒಂದು ನೆಗೆಟಿವ್ ಆಗಿ ಒಬ್ಬ ವಿಲನ್ ಆಗಿ ಕಾಣಿಸ್ಕೊಳ್ಳೋದು ಅಂದ್ರೆ ಈ ಥರನೂ ನನ್ನಲ್ಲೊಂದು ಆ್ಯಕ್ಟಿಂಗ್ ಇದೆ ನನಗೂ ಗೊತ್ತಿರಲಿಲ್ಲ. ಬಹುಶಃ ಅದನ್ನ ಇವರು ಪ್ರಕಾಶ್ ಸರ್ ಅದಂತೆ ತೆಗ್ಸಿದ್ದಾರೆ.
ಚಂದ ವಿಲನ್ನು
ಚಂದ ವಿಲನ್ ಅನ್ಕೊಂಡ್ರೆ ಸಾಕು ಜನ.
ಬಹಳ ನಿಮ್ ಜೊತೆ ಕೂತಾಗ ಒಂದು ಬುಕ್ ಇಟ್ಕೋಬೇಕು, ಸುಮಾರು ಟೈಟ್ಲ್ ಸಿಗ್ತವೆ.
ನಾನು ನಾನೇ ವಾಯ್ಸ್ ರೆಕಾರ್ಡ್ ಆನ್ ಮಾಡ್ಕೊತೀನಿ, ಅದೆಲ್ಲ ನಾನು ಇದು ಮಾಡ್ಕೊಂಡು ನೀಟಾಗಿ ಬರ್ಕೊತೀನಿ.
ಹೌದಾ?
ಆಮೇಲೆ ಅವ್ರಿಗೇನು ವರ್ಕೌಟ್ ಆಗಲ್ಲ, ನನಗೆ ವರ್ಕೌಟ್ ಆಗುತ್ತೆ ಅಷ್ಟೇ.
ಸೂಪರ್. ಹೌದು
ಬಟ್ ನನಗೆ ಈ ಸಿನಿಮಾ the devil ಅಲ್ಲಿ ಏನಾಗುತ್ತೆ, ಒಂದು ಡಿಫ್ರೆಂಟ್ ನೆಗೆಟಿವ್ ಪಾತ್ರ ಕೊಟ್ಟಿದ್ದಾರೆ. ಆ್ಯಂಡ್ ನಾನು ಕೂಡ ಇಷ್ಟು ಹಾರ್ಡ್ ಕೋರ್ ಆಗಿ ಮಾಡ್ಬೋದು ಅಂತ ನಂಗೆ ಗೊತ್ತಿರಲಿಲ್ಲ, ಚೆನ್ನಾಗಿ ತೆಗ್ಸಿದ್ರು. And especially the devil cinema ಏನಾಗುತ್ತೆ, ಈ ಒಂದು 15-16 ಡೇಸ್ ಒಂದು ಶೆಡ್ಯೂಲ್ ಶೂಟ್ ಆಗುತ್ತೆ ಸರ್. ಸೊ ಒಳ್ಳೆ ಒಂದು ಲೆಂತ್ ಸಿಗುತ್ತೆ ಪಾತ್ರ, ಅಂದರೆ ಒಂದು ಫೈಟು, ಒಂದು ಸೀನು, ಒಂದು ಸಾಂಗು, ಪ್ರತಿಯೊಂದರಲ್ಲೂ ನಾನು ಕಾಣಿಸ್ಕೊಳ್ತೀನಿ. ನನ್ನ ಏನು ಗೊತ್ತಾ ಸರ್, ಸರಿನೋ ತಪ್ಪು ನೀವು ಹೇಳಿ, ಒಂದು ದೊಡ್ಡ ಸ್ಟಾರ್ ಸಿನಿಮಾದಲ್ಲಿ ಇಷ್ಟು ನಿಮಿಷ ಕಾಣಿಸ್ಕೊಳ್ಳೋದೇ ಒಂದು ದೊಡ್ಡ ಅಚೀವ್ಮೆಂಟ್ ಆಗುತ್ತೆ.
ಭಾಳ ದೊಡ್ಡದು.
ಸೊ ನನಗೆ ಆ ತೃಪ್ತಿ ಸರ್.
ನಿಂತ್ಕೊಂಡ್ರೆ ಸಾರ್ಥಕ ಅಂತ ಅನ್ನುವ ಕಾಲದಲ್ಲಿ ಇತ್ತು ಒಂದು ಕಾಲ.
ಹೌದು,
ಪಕ್ಕದಲ್ಲಿ ನಿಂತ್ರೇನೆ ಏನೋ ಒಂದು ಅವಕಾಶ
ನಾನೇ ಸಿನಿಮಾ ಬಂದಾಗ ಅದೇ ಮೈಂಡ್ ಸೆಟ್ ಬಂದಿದ್ದು. ಬಹುಶಃ ನನಗೆ ಒಂದು 2 ನಿಮಿಷ ಪಕ್ಕದಲ್ಲಿ ನಿಂತ್ಕೊಂಡು ದರ್ಶನ್ ಸರ್ ಕೇಳ್ಕೊಂಡು ಸಾಕು ಅಂತ ಅನ್ಕೊಂಡೆ. ನಿಜವಾಗ್ಲೂ ಇಷ್ಟೆಲ್ಲ ನನಗೆ ಮೈಲೇಜ್ ಕೊಡ್ತಾರೆ, ಇಷ್ಟೆಲ್ಲ ಒಂದು ಕ್ಯಾರೆಕ್ಟರೈಸೇಷನ್ ಕೊಡ್ತಾರೆ ಅನ್ನೋದೇ ಗೊತ್ತಿರಲಿಲ್ಲ. ಅದ್ ನನ್ನ ಸರ್ ಇವಾಗ ಒಂದು ಎಕ್ಸಾಂಪಲ್ ಕೊಟ್ಟೆ ನೀವು, ಅಂದ್ರೆ ಗಾರೆ ಕೆಲಸ ಮಾಡ್ತವ್ರು ಮಾಡಿದವರು ಸಹ ಹೀರೋ ಆಗ್ಬೋದು, ಆಗಲ್ಲ ಅಂತ ಯಾರು ಇಲ್ಲ. ಅಂದ್ರೆ ಕಲೆ ಯಾರಪ್ಪನ ಸ್ವತ್ತಲ್ಲ, ಕಲೆ ಎಲ್ಲರನ್ನ ಕೈ ಬೀಸ್ ಕರೆಯುತ್ತೆ, ಕೆಲವ್ರನ್ನ ಮಾತ್ರ ಆರಿಸ್ಕೊಳ್ಳುತ್ತೆ.
ಹೌದು,
ಅದಕ್ಕೆ ನಿಮ್ಮ ಹತ್ರ ಎಷ್ಟೇ ದುಡ್ಡಿದ್ರು ಕೆಲವೊಂದ್ಸಲ ಅದಕ್ಕೆ ಆಗೋದಿಲ್ಲ.
ಆಗೋದಿಲ್ಲ. ದುಡ್ಡಿದ್ದವರೆಲ್ಲ ಬಂದು ವಾಪಸ್ ಹೋದದ್ದನ್ನು ನೋಡಿದ್ದೀವಿ.
ಅವು ತುಂಬಾ ಜನ ಈಗ ಸರ್ ಎಷ್ಟೋ ಜನ ನನ್ನ ಸ್ನೇಹಿತರೆ ಹೆಸರು ಹೇಳೋಕ್ಕಾಗಲ್ಲ, ಬಟ್ ಸಿನಿಮಾಗಳು ಮಾಡಿ ಇವತ್ತು ನೆಲ ಕಚ್ಕೊಂಡು ಆಗ್ದಲೆ ಹೊರಟೋಗಿದ್ದಾರೆ ಇಂಡಸ್ಟ್ರಿಯಿಂದ. ಇವತ್ತು ಆ ಲೆಕ್ಕದಲ್ಲಿ ನೋಡಿದಾಗ ಏನೂ ಇಲ್ದಲೆ ಈ ಹುಡುಗ ಝೀರೋ ಟು ಹೀರೋ ಅದ. ನಾನೆಲ್ಲ ಇದ್ದು ಸಹ ಕಷ್ಟ ಬಿದ್ದು ಏನೋ ಒಂದು ಪಾಯಿಂಟಿಗೆ ಬಂದಾಗ ಇಂಡಸ್ಟ್ರಿ ಜರ್ನಿ ತುಂಬಾ ಕಷ್ಟ ಆಯ್ತು ಸರ್.
ಹೌದು.
ಇಂಡಸ್ಟ್ರಿ ಜರ್ನಿ ಈಸಿ ಇರಲಿಲ್ಲ. ಅಂದ್ರೆ ನಾನು ಇನಿಷಿಯಲಿ ಅವಕಾಶ ಕೇಳಕ್ ಹೋದಾಗೆಲ್ಲ ನನಗೆ ಸುಮಾರು ಜನ ಸೀರಿಯಲ್ ಇಂಡಸ್ಟ್ರಿಲೇ ಕೊಟ್ಟಿರಲಿಲ್ಲ. ಯಾಕೆಂದ್ರೆ ನೀನ್ ನೋಡೋಕೆ ತುಂಬಾ ಫೇರ್ ಇದೆಯಾ, ಅಂದ್ರೆ ನಿನಗೆ ಸೌತ್ ಇಂಡಿಯನ್ ನೇಟಿವಿಟಿ ಇಲ್ಲ, ನೀನು ನೋಡಿದೆ ಯಾವ್ದೋ ಮುಸ್ಲಿಮು ಅಥವಾ
ಹೌದೌದು, ಹೌದೌದು, ಕನ್ನಡಕ್ಕೆ ಒಂದು ದೊಡ್ಡ ಸಮಸ್ಯೆ ಇದೆ. ತುಂಬಾ ಬೆಳ್ಳಗಿದ್ದವರು, ತುಂಬಾ ಚಂದ ಇದ್ದವರು ಇಲ್ಲಿ ಬಹಳ ಕಷ್ಟವೇ.
ನಮ್ಮಮ್ಮ ಯಾವಾಗ್ಲೂ ಐಡಿಯಾ ಮಾಡ್ಬಿಟ್ಟಿದ್ಲು ನೋಡಿ, ಈ ನನ್ ಮಗನ್ ಚಂದ ಹುಡ್ಸೋದೇ ಬೇಡ ಅಂತ.
ಹೌದೌದೌದು, ಅವ್ರು ಆವಾಗ್ಲೇ.
ಆವಾಗ್ಲೇ
ಸರ್ ನಾನು ಒಂದು ವರ್ಷ ತುಂಬಾ ಸೈಕಲ್ ತುಳಿದಿದ್ದೀನಿ ಅವಕಾಶ ತಗೊಳ್ಳೋದಕ್ಕೆ. ಕೊನೆಗೆ ಲಾಸ್ಟಲ್ಲಿ ಹೆಂಗಾಗ್ಬಿಡ್ತು ಅಂದ್ರೆ ಇದಾಗಲ್ಲ ಮೋಸ್ಟ್ಲಿ ನನಗೆ. ಅಂದ್ರೆ ಎಲ್ಲೋದ್ರೂ ಒಂದೇ ಒಂದೇ ಹೇಳ್ತಾರೆ, ನೀವು ಸೌತ್ ಇಂಡಿಯನ್ ಥರ ಕಾಣಲ್ಲ, ನಮ್ಗೆ ಇಲ್ಲಿ ನೇಟಿವಿಟಿ ನೀವು ಮ್ಯಾಚ್ ಆಗಲ್ಲ, ಅಂದ್ರೆ ನಮ್ಮ ಜನ ನಿಮ್ಗೆ ಕನೆಕ್ಟ್ ಆಗೋ ಚಾನ್ಸ್ ಇಲ್ಲ, ನೀವು ನೋಡ್ರಲ್ಲಿ ಮುಸ್ಲಿಂ ಥರ ಇದ್ದೀರಾ ಅಥವಾ ಸೇಟು ಥರ ಕಾಣ್ತೀರಾ, ಇನ್ಯಾವುದೋ ಬೇರೆ ವಿಭಾಗದವ್ರ ಥರ ಇದ್ದೀರಾ, ನಮ್ಮ ಸೌತ್ ಇಂಡಿಯನ್ ಥರ ಕಾಣ್ತಿಲ್ಲ ನೀವು ಅಂತ. ನಾನೇ ಮಕ್ಕಳು ಮಸಿ ಬಳ್ಕೊಳಕಾಯ್ತದ ಹಂಗಂತ ಇವಾಗ ಇದು ಮಾಡಕ್ಕೆ.
ಹೌದು ಹೌದು ಹೌದು,
ಸರ್ ಇವ್ರು ಎಷ್ಟ್ ಚಂದ ಇದಾರಂದ್ರೆ ಹೆಸರಲ್ಲೂ ಚಂದ ಇದೆ.
KGF, ಹೌದು, KGF ತಗೊಂಡೋಗಿ ಹಾಕ್ಬಿಡ್ಬೇಕು,
ಹೌದು ಹೌದು.
ಅಷ್ಟೇ. ಅಲ್ಲೊಂದು ತಿಂಗಳು ಕೆಲಸ ಮಾಡ್ಕೊಂಡ್ ಬಂದ್ರೆ, ಅಲ್ಲೊಂದು ತಿಂಗಳು ಕೆಲಸ ಮಾಡ್ಬಂದ್ರೆ ಕೊಡ್ಬೋದೇನೋ.
ಫುಲ್ ಫುಲ್ ಮಸಿ.
ಬಟ್ ನಿಜ ಹೇಳ್ಬೇಕು ಸರ್, ಅಂದ್ರೆ ಕಲೆ ಅನ್ನೋದು ಎಷ್ಟು ಕಷ್ಟ ಇಲ್ಲಿ ಇಂಡಸ್ಟ್ರಿಗೆ ಬರೋದ್ರಿಂದ ಅವತ್ತೇ ಗೊತ್ತಾಯ್ತು ಸರ್. ನನಗೆ ಸರ್ ಇವತ್ತು ಅವಕಾಶ ಕೊಟ್ಟಂತ ಡೈರೆಕ್ಟರ್ಗಳು ನನ್ನ ಗಾಡ್ ಫಾದರ್. ನನಗೆ ನನ್ನ ಲೈಫಲ್ಲಿ 2 ಸಲ ಸರ್ ಟರ್ನಿಂಗ್ ಪಾಯಿಂಟು. ಒಂದು ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಹೀರೋ ಆದಾಗ ಇದೇ ಪ್ರಕಾಶ್ ಸರ್, ಇದೇ ಜೈಮಾತಾ ಕಂಬೈನ್ಸ್. ಎರಡನೇದು sir the devil cinema. Cinema ಆಗಲಿ ಸೀರಿಯಲ್ ಆಗಲಿ ಸರ್ ನನಗೆ ಎರಡು ಒಂದೇ, ನನಗೇನು ಎರಡರಲ್ಲಿ ಏನು ತಾರತಮ್ಯ ಇಲ್ಲ, ಏನು ಭೇದ ಭಾವ ಇಲ್ಲ, it's all the same for me. But ಒಬ್ಬ ವ್ಯಕ್ತಿ ನನಗೆ 2 ಸಲ ನನ್ನ ಲೈಫ್ ಚೇಂಜ್ ಮಾಡಿದ್ದಾರೆ ಅಂದರೆ ಅದು ಪ್ರಕಾಶ್ ಸರ್. ಸರ್ ಅಂದರೆ ಎಲ್ಲಿಂದ ಬಂದೇನೋ ನೀವು ಮರಿಬಾರ್ದು, ಯಾರು ನಿಮಗೆ ಕೊಟ್ಟರು ಅವಕಾಶ, ಇವತ್ತು ನಿಮಗೆ ಓಡಾಡಕ್ಕೆ ಒಂದು ಆಚೆ ಸ್ಪೋರ್ಟ್ಸ್ ಕಾರು ನಿಮಗೆಲ್ಲ ಇದೆ ಅಂದರೆ ಅದೆಲ್ಲ ದುಡ್ಕೊಂಡ್ರೆ ಸರ್ ಇಂಡಸ್ಟ್ರಿ.
ಹೌದು ಹೌದು. ಆಮೇಲೆ ಕಲೆಗೆ ರಾಜ್ಕುಮಾರ್ ಅಂತವ್ರ ಕಾಲದಿಂದ ಯಾಕೆ ನೀವು ಕ್ಯಾಮರಾ ಕೈ ಮುಗಿತಿದ್ರು, ಬಣ್ಣಕ್ಕೆ ಕೈ ಮುಗಿತಿದ್ರು, ಸುಬಣ್ಣ ಅಂತವರಿಗೆ ಕೈ ಮುಗಿದು ಅವ್ರು ಮೇಕಪ್ ಕೂತ್ಕೊಳ್ತಾ ಇದ್ರು ಅಂದ್ರೆ, ಇಲ್ಲಿ ರೂಪ ಮುಖ್ಯ ಅಲ್ಲ, ನಿಮ್ಮ ಹಿನ್ನೆಲೆ ಮುಖ್ಯ ಅಲ್ಲ, ನೀವು ಯಾರು ಅನ್ನೋದು ಮುಖ್ಯ ಅಲ್ಲ. ಕೊನೆಗೂ ನೀವು ಯಾರು ಅನ್ನೋದು ಪಾತ್ರಗಳ ಮೂಲಕ ನೀವು ತೋರಿಸ್ಕೊಡೋದು ಮುಖ್ಯ.
ಹೌದು,
ಆವಾಗ ಇಲ್ಲಿ ಜಾಗ ಇದೆ ನಿಮಗೆ, ಅದರ್ವೈಸ್ ನಿಮ್ಗೆ ಇಲ್ಲಿ ಜಾಗ ಇಲ್ಲ ಅನ್ನೋದು ಬಹಳ ಸ್ಪಷ್ಟ.
ನಿಜ ನಿಜ ಸರ್.
ಸೊ ಈ ಸಿನಿಮಾದ ಎಕ್ಸ್ಪೀರಿಯನ್ಸ್ ಏನು ನಿಮ್ಗೆ?
ಇದು ಅಂದ್ರೆ ಸರ್
ನೀವು ಇದನ್ನ ನಿರೀಕ್ಷೆ ಮಾಡಿದ್ರ ದರ್ಶನ್ ಒಟ್ಟಿಗೆ ಇಷ್ಟು ಬೇಗ ನಾನು ಒಂದು
ಇಲ್ಲ, ಇದು ಯಾವ ನಿರೀಕ್ಷೆ ಇಲ್ಲ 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 ಇಲ್ಲ. ಸೊ ನನಗೆ ಇದೇ ರಾಬರ್ಟ್ ಸಿನಿಮಾ ನಡೆಯೋಷ್ಟೊತ್ತಿಗೆ ಒಳಗಡೆ ನಾವು ಗೊತ್ತಲ್ಲ, ಅವಾಗೆಲ್ಲ ತುಂಬಾ ಏನು ಹೆಸರು ಗಿಸರು ಏನು ಇರ್ಲಿಲ್ಲ. ಸೀದಾ ಒಳಗ್ ನುಗ್ಗಕ್ ಹೋದೆ, ಯಾರೋ ಹಿಡಿದ್ಬಿಟ್ಟು ನಾನು ಆಚೆ ಹಾಕ್ತಾ ಹೇಳೋದು, ಏ ಈಗೆಲ್ಲ ಒಳಗ್ ಬಿಡಲ್ಲ, ಮೊಬೈಲ್ ಎಲ್ಲ ತಗೊಂಡು ಹೋಗಂಗಿಲ್ಲ, ಹಂಗೆ ಹಿಂಗೆ. ನಂಗೆ ಸಿಟ್ಟು ಬಂತು, ಫೋಟೋ ತಕೊಳಲ್ಲ ಕಣ್ರಿ, ಅಣ್ಣನ ಜೊತೆ ಸಿನಿಮಾನೇ ಮಾಡೋದು. ಅವತ್ತೇ ಬಂದು ಹಿಂಗೆ ಮುಖ, ಅವ್ರ ಮುಖನೂ ನೆನಪಿಲ್ಲ, ನಾನು ಯಾರಿಗೋ ಬೈದು ಬಂದ್ಬಿಟ್ಟಿದೆ, ಅಣ್ಣನ ಜೊತೆ ಸಿನಿಮಾ ಮಾಡೋ ತನಕ ನಾ ಬರಲ್ಲ ಇಲ್ಲಿ ಸೆಟ್ಟಿಗೆ ಅಂತ ಹೋಗ್ಬಿಟ್ಟಿದೆ. ಸೊ ಈ ಡೆವಿಲ್ ಅವಕಾಶ ಬಂದಾಗ ನಂಗೆ ಅದೆಲ್ಲ ನೆನಪಾಗ್ಬಿಡ್ತು. ಸೊ ಅಂದ್ರೆ ಸೂಪರ್ ಸ್ಟಾರ್ ಇವರು, ಇಷ್ಟು ದೊಡ್ಡ ಸೂಪರ್ ಸ್ಟಾರ್ ಹತ್ರ ಇಷ್ಟು ಬೇಗ ಹೋಗಿ ರೀಚ್ ಆಗೋದು ಅಷ್ಟು ಸುಲಭ ಅಲ್ಲ.
ನಿಮ್ಗೆ ಅವ್ರ ಮುಖ ನೆನಪಿಲ್ದೇ ಇರೋದ್ರಿಂದ ಈ ವಿಡಿಯೋ ನೋಡಿದ್ರೆ ಬಹುಶಃ ನೆನ್ಪು ಮಾಡ್ಕೊಂಡು ಅವರೇ ಬರ್ಬೋದು.
ಹೌದು ಹೌದು ಅಣ್ಣ, ನಾನೇ ಹೇಳಿದ್ ಬಿಟ್ಬಿಡೋಣ ಅನ್ಕೊಂಡು.
ಅಲ್ಲ ಅಲ್ಲ ಇಲ್ಲ, ಹೌದು.
ಏನಿಲ್ಲ, ನನ್ಗೆ ಅವತ್ತು ಅನ್ಸಿತ್ತಷ್ಟೇ, ನಾನು ಅವ್ರ ಫ್ಯಾನು, ನಾನು ನೋಡಕ್ ಬಿಟ್ಟಿಲ್ವಲ್ಲ ಅಂತ. ಬಟ್ ಅಲ್ಲಿ ಒಳಗಡೆ ಆ ವಿಡಿಯೋ ಆಗ್ಬಾರ್ದು, ಬೇರೆ ಲೀಕ್ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ನಾವು ಈ ಸಿನಿಮಾ ಹೋದಾಗ ಗೊತ್ತಾಯ್ತು, ಓ ಸೆಟ್ ಅಂದ್ರೆ ಹಿಂಗಿರುತ್ತೆ, ಇಷ್ಟು ಸ್ಟ್ರಿಕ್ಟ್ ಇರುತ್ತೆ, ಅಲ್ಲಿ ವಿಡಿಯೋ ಮಾಡಂಗಿಲ್ಲ, ಇದೆಲ್ಲ ಇರುತ್ತೆ, ಇಷ್ಟು ಬಜೆಟ್ ಹಾಕೊಂಡಿರ್ತಾರೆ, ನಾವು ಸುಮ್ಮನೆ ಒಳಗ್ ನುಗ್ಗಿದ್ರೆ ಬಿಡ್ತಾರ. ಹೊಡೆದ ಅವತ್ತೇ ಫಸ್ಟ್ ಟೈಮ್ ದರ್ಶನ್ ಸಾರು ಅಲ್ಲೇ ಮಜಾ ಟಾಕೀಸ್ ಶೂಟ್ ಮಾಡ್ತಾ ಇದ್ವಿ. ಬಂದು ಹಿಂಗ್ ಕೈ ಕೊಟ್ರು, ನನ್ ಕೈ ಒಳ್ಳೆ ಚಿಕ್ಕ ಮಗು ತರ ಇತ್ತು, ಅವ್ರದ್ದು ಇಷ್ಟು ಅಗ್ಲ ಇತ್ತು ಕೈ, ಹಿಂಗ್ ಹಿಡ್ಕೊಂಡ್ರು, ಫುಲ್ ಹಿಂಗ್ ನೋಡಿ ಖುಷಿ ಆಗೋಗ್ಬಿಟ್ಟಿತ್ತು. ಸೊ ಅಂತ ಹಂಗ್ ನೋಡಿ ಕನ್ಸ್ ಕಂಡಿದ್ದು ಅವ್ರ ಸಿನಿಮಾ, ಅವ್ರದ್ದು ಬರೀ ಸರ್ ಈ ಮೆಜೆಸ್ಟಿಕ್ ಅಥವಾ ಅಯ್ಯ ಅನ್ನೋದ್ರಲ್ಲೇ ಅವ್ರದ್ದೊಂದು ಪೋಸ್ಟರ್ ಬಿಟ್ಟಿರೋರಲ್ಲ, ಈ ಥರದ ಪೋಸ್ಟರ್ನ ಬುಕ್ಕಲ್ಲಿ ಇಟ್ಕೊಂಡು ನಾ ಪಾಠನೇ ಕೇಳ್ತಾ ಇರ್ಲಿಲ್ಲ, ಅವಾಗ ಅವಾಗ ಹಿಂಗ್ ತೆಗೆದು ನೋಡ್ತಾ ಇರೋದು ಅವ್ರ ಫೋಟೋ. ಅಷ್ಟು ಫ್ಯಾನ್ ನಾವು. ಸೊ ಇವತ್ತು ಅವ್ರ ಜೊತೆ ಕೆಲಸ ಮಾಡಿದೀವಿ ಅಂದ್ರೆ ಅದನ್ನ ಹೇಳ್ಕೊಳ್ಳೋಕ್ಕೂ ಆಗಲ್ಲ, ಅದನ್ನ ನಾವು ಅನುಭವಿಸ್ತಾನೆ ಇರ್ಬೇಕು ಮೋಸ್ಟ್ಲಿ ಜೀವನ ಇರೋ ತನಕನೂ. ಸರ್ ಜೊತೆ ಹಿಂಗ್ ಸಿನಿಮಾ ಮಾಡಿದೆ, ಈ ತರ ಫೀಲ್ ಇತ್ತು, ಎಲ್ಲವೂ ತುಂಬಾ ಒಂದೊಂದ್ ದಿನನೂ ಒಂದೊಂದ್ ತರ ದರ್ಶನ್ ಸರ್ನ ಅವ್ರನ್ನ ಬೇರೆ ತರ ನೋಡೋ ತರ ಇತ್ತು, ಅಷ್ಟು ಚೆನ್ನಾಗಿ ನೋಡ್ಕೊಂಡ್ರು. ಅದೇ
ಸಿನಿಮಾ ಅನ್ನೋದನ್ನ ಬಿಟ್ಟು ಸಿನಿಮಾದ ಬಂದಾಗ ನಾವು ಮಾಮೂಲಿಯಾಗಿ ಮಾತಾಡ್ತೇವೆ, ನೀವು ಮಾತಾಡಬೇಕು, ನಾವು ಕೇಳಿಸ್ಕೋಬೇಕು, ಅದು ನಮ್ಮ ಪ್ರಾರಬ್ಧ ಕೂಡ, ಆಯ್ತಾ?
ಚೆನ್ನಾಗಿ ಹೇಳೋದು.
ಆದರೆ ನಾನು ಹೇಳೋದು ಒಬ್ಬ ವ್ಯಕ್ತಿಗತವಾಗಿ ಇವತ್ತಿನ ಸಂದರ್ಭದಲ್ಲಿ ದರ್ಶನ್ ಒಡನಾಟ ಒಬ್ಬ ಕಲಾವಿದನಾಗಿ ಮತ್ತೊಬ್ಬ ಮನುಷ್ಯನಾಗಿ ನಿಮ್ಗೇನು ಅನಿಸ್ತು?
ಎಸ್. ಸರ್, ಒಂದು ಚಿಕ್ಕದು ಎಕ್ಸಾಂಪಲ್ ಇದೆ ಸರ್. ನಾನು ಸೆಟ್ಟಿಗೆ ಹೋದೆ ಸರ್. ಸೆಟ್ಟಿಗೆ ಹೋಗೋಷ್ಟೊತ್ತಿಗೆ ದರ್ಶನ್ ಸರ್ ಸೆಟ್ಟು ಅಷ್ಟೆಂಟೆಲ್ಲ ಏನು ಬೇಡ, ನಾನು ನಾರ್ಮಲ್ ಆಗಿ ಹೋಗೋಣ ಅಂತ ಹೋಗಿದೆ. ಸರ್ನ ಮಾತಾಡಿಸ್ದ್ವಿ. ಸರ್ನ ಅವ್ರದ್ದು ಬೇರೆ ಶಾರ್ಟ್ ಇತ್ತು, ಅವ್ರು ಲಾರಿ ಮೇಲೆ ಅಲ್ಲಿ ಇಲ್ಲೆಲ್ಲ. ನಾನು ಹೋಗಿ ಅಲ್ಲೆಲ್ಲ ಕೂತ್ಕೊಂಡು ಹಿಂಗೆ ನೋಡ್ತಾ ಇದ್ದೆ, ಅವ್ರನ್ನೇ ನೋಡ್ತಾ ಇದ್ದೆ, ಬರೀ ಅವ್ರನ್ನೇ ನೋಡ್ತಾ ಇದ್ದೆ. ನಾನು ನನ್ನ ಪಾಡಿಗೆ ಹೋಗ್ತಾ ಇದ್ದೆ, ಕುಡಿತಾ ಇದ್ದೆ, ತಿಂತಾ ಇದ್ದೆ, ಬರ್ತಾ ಇದ್ದೆ, ನೋಡ್ಕೊಂಡು ನನ್ನ ಶಾರ್ಟ್ ಇತ್ತು, ಮುಗಿಸ್ಕೊಂಡು.
ಏನ್ ನೀರು ಕುಡಿತಾ ಇದ್ರ?
ಕುಡಿತಿದ್ದ
ಅಂದ್ರೆ ನೀರಣ, ನೀರು ಜ್ಯೂಸು ಎಲ್ಲ.
ನೀರ ಅಲ್ಲ, ಅದನ್ನು ಸ್ಪಷ್ಟ ಮಾಡೋದು ಒಳ್ಳೆ.
ಹೌದು ಹೌದು.
ಸ್ಪಷ್ಟ, ಹೌದು ಹೌದು.
ಸೊ ನಾನು ಆರಾಮಾಗಿ ಜಾಲಿ ಮಾಡ್ಕೊಂಡು ಅವ್ರು ನೋಡೋದೇ ಒಂದು ಹಬ್ಬ ಫಸ್ಟ್ ಡೇ. ಸುಮ್ಮನೆ ಇದ್ದೆ. ಮಾರನೇ ದಿನ ನಾನು ಎಲ್ಲಿ ಓಡಾಡಿದ್ರು ನಾನು ಹಿಂದ್ಗಡೆನೇ ಸುತ್ತಾರೆ ಯಾರ್ಯಾರೋ ಯಾರ್ಯಾರೋ. ಅಯ್ಯೋ, ನಾನು ನಿನ್ನೆ ದರ್ಶನ್ ಸರ್ನ ಫುಲ್ಲು ನೋಡ್ತಾ ಇದ್ನಲ್ಲ, ಎಡವಟ್ ಗಿಡವಟ್ ಆಯ್ತಾ ಹೆಂಗೆ, ಇವತ್ತು ನೋಡೋದೇ ಬೇಡವಾ ಅನ್ಕೊಂಡು ಹಿಂಗೆ ಅವ್ರು ದರ್ಶನ್ ಸರ್ ಚೇರ್ ಹಾಕೊಂಡು ಆರಾಮ್ ಚೇರಲ್ಲಿ ಹಿಂಗೆ ಕೂತಿದ್ರು. ನಾನು ಹಿಂಗೆ ಪಾಸ್ ಆಗ್ತಾ ಇದ್ದೆ, ಒಬ್ಬೊಬ್ಬ ಪಟ್ಟಂತ ಹಿಂಗೆ ಛತ್ರಿ ಹಿಡ್ದ.
ಹೊಡೆದ್ನಲ್ಲ ಗುರು, ಮೊದ್ಲೇ ಇಲ್ಲಿ ಮೂರ್ ಜನ ಅಡ್ಡಾಡ್ತವ್ರೆ, ಇವನ್ ಛತ್ರಿ ಬೇರೆ ಹಿಡಿದ್ನಲ್ಲ ಅಂತ ಹಿಂಗ್ ನೋಡಿದ್ರೆ, ಅಣ್ಣ ನಿನ್ ಕೈ ಮುಗಿತೀನಿ, ಬಾಸ್ ಇದಾರೆ ಅವ್ರ ಎದುರುಗಡೆ ಹಿಂಗೆಲ್ಲ ಮಾಡ್ಬೇಡಿ ಅಂದ್ರೆ, ಅವ್ರು ಒಂದೇ ಮಾತು ಹೇಳಿದ್ರು, ನೀವೇನು ಅನ್ಕೊಂಬೇಡಿ, ನಿನ್ನೆ ನೀವು ಎಲ್ಲೋ ಹೋಗಿ ನೀವು ನೀರ್ ತಗೊಂಡ್ ಕುಡ್ದಿರೋದು, ನೀವೆಲ್ಲೋ ಕೂತಿರೋದು ನೋಡಿದ್ದಾರೆ, ಅದಕ್ಕೆ ಬಾಸೆ ನಮ್ಮ ಮೂರ್ ಜನನ್ನ ಈ ಶೂಟಿಂಗ್ ಮುಗಿಯೋ ತನಕ ನಿಮ್ ಜೊತೆ ಇರಿ ಅಂತ ಕಳ್ಸಿದ್ದಾರೆ. ಸೊ ಇದು ದರ್ಶನ್ ಸರ್. ಅವ್ರು ಅಲ್ಲೆಲ್ಲ ಲಾರಿಯಲ್ಲಿ ಶೂಟ್ ಮಾಡ್ತಾ ಇದ್ದವರು. ನಾನು ಎಲ್ಲಿ ಕೂತಿದ್ದೀನಿ ಅಂತ ಅವ್ರಿಗೆ ಗೊತ್ತಿರ್ಲಿಲ್ಲ, ಅಥವಾ ಅವ್ರ ಕಣ್ಣು ಹೆಂಗ್ ಬಿತ್ತೋ ಗೊತ್ತಿಲ್ಲ. ನಾನು ನೀರ್ ಕುಡಿಯುವಾಗ, ನಾನೇ ತಟ್ಟೆಗೆ ಅನ್ನ ಅಥವಾ ಹಾಕೊಳ್ಳುವಾಗ, ಮಾರನೇ ದಿನ ಮೂರ್ ಜನ ನಾನು ಹಿಂದೆ ಕೊನೆ ಶೂಟಿಂಗ್ ಅವರು ಮೇಕಪ್ ಮ್ಯಾನ್ ಒಬ್ರು ಇದ್ರು, ತೀರ್ಕೊಂಡ್ರು ಗೊತ್ತಾ ಅವರ ಮಂಜು.
ಹೌದು.
ಸೊ ಅವ್ರು ಕೂಡ ನಮ್ ಜೊತೆನೆ ಬಿಟ್ಟಿದ್ರು. ಅಯ್ಯೋ ನೀವ್ ಹಂಗೆಲ್ಲ ನೆಲದ ಮೇಲೆ ಕೂರಂಗೆ ಇಲ್ಲ, ಕಟ್ಟೆ ಮೇಲೆ ಕೂರಂಗೆ ಇಲ್ಲ, ಬಾಸ್ ಕಲಾವಿದ್ರಿಗೆ ಫಸ್ಟ್ ಗೌರವ ಕೊಡಿ ಅಂತಾನೆ ಹೇಳ್ಕೊಟ್ರು. ಎಷ್ಟು ಒಳ್ಳೆ ಮನಸ್ಥಿತಿ. ನಾವು ನೋಡಿದ್ದೇನು, ನಾನ್ ಬರೀ ಇವ್ರನ್ನ ದೇವ್ರ ತರ ನೋಡಿದ್ವಿ, ಬಟ್ ಅಲ್ಲಿ ಹೋಗಿ ಆ ಎಕ್ಸ್ಪೀರಿಯನ್ಸ್ ಮಾಡಿದಾಗ ಈ ತರದ್ ಒಂದೊಂದ್ ದಿನ ಒಂದೊಂದಾಗಿದೆ ಸರ್, ಬೇರೆ ಲೆವೆಲ್ ಆ ತರ.
ಚಂದನ್, ನೀವು ಎರಡನೇ ಸಿನಿಮಾ ಇದು.
ಸರ್ ನನಗೆ ಹೌದು ಸರ್, ಎರಡನೇ ಸಿನಿಮಾ ದರ್ಶನ್ ಸರ್ನ ಫಸ್ಟ್ ನೋಡಿದ್ದು ರಾಬರ್ಟ್ ಸಿನಿಮಾದಲ್ಲಿ. Because Robert ಸಿನಿಮಾದಲ್ಲಿ ರವಿಕಿಶನ್ ಸರ್ ಮಗನ ಕ್ಯಾರೆಕ್ಟರ್ ನಂದದ್ರಲ್ಲಿ. ಸೊ ಅವ್ರ ಜೊತೆ ಹೆಚ್ಚು ಮುಖಾಮುಖಿ ಒಂದು ಇಂಟ್ರಾಕ್ಷನ್ ಇರಲಿಲ್ಲ. ಬಟ್ ಸಿನಿಮಾ ವೈಸ್ ನೋಡಿದಾಗ ಒಂದು ಚೆನ್ನಾಗಿತ್ತು, ಪಾತ್ರ ಚೆನ್ನಾಗಿತ್ತು, ವಾಸ್ ಲೈಕ್ ಹ್ಯಾಪಿ ಸರ್. ಈಗ ಅಂತ ಸ್ಟಾರ್ ಸಿನಿಮಾದಲ್ಲಿ ಪಕ್ಕದಲ್ಲಿ ಕೈ ಇಟ್ಕೊಂಡು ಮುಟ್ಟ ನಿಂತ್ಕೊಂಡಾಗ ಖುಷಿ.
ಹಾ
ಅಂಥದ್ರಲ್ಲಿ ಎಲ್ಲೋ ಒಂದ್ ಕಡೆ ನೀವು ಒಂದು ಯಾರೋ ಮಗನ ಕ್ಯಾರೆಕ್ಟರ್ ವಿಲ್ಲನೇ, ಒನ್ ಆಫ್ the villains ಥರ ನೀವು ಪೋರ್ಟ್ರೇ ಮಾಡ್ತಾರೆ ಆ್ಯಕ್ಟಿಂಗ್. ಈ ಸಿನಿಮಾದಲ್ಲಿ ಶೂಟ್ ಮಾಡ್ಬೇಕಾದ್ರೆ ಸರ್ ಸೀಕ್ವೆನ್ಸ್ ಬಂದು ತಬ್ಕೊಳ್ಳೋ ಸೀಕ್ವೆನ್ಸ್. ನಾನು ಜಿಮ್ಗೆ ಹೋಗ್ತೀನಿ, 80 kg, ನಾನು ಬಾಡಿ ಬಿಡ್ರಿ, ಜಿಮ್ಗೆಲ್ಲ ಹೋಗಿ ಚೆನ್ನಾಗಿ ವರ್ಕೌಟ್ ಮಾಡಿ ಚೆನ್ನಾಗಿ ಇಟ್ಕೊಂಡು ಸರ್. ಆ ಮನುಷ್ಯ ಬಂದು ತಬ್ಕೊಂತ ಶಾರ್ಟಲ್ಲಿ ಬಂದು ತಬ್ಕೊಬೇಕು ನನ್ನ, ಹಿಂಗೆ ಇದು ಮಾಡ್ತಾರಲ್ಲ, ಹಗ್ ಮಾಡ್ಕೊಂತಾರಲ್ಲ ಸರ್. ನಾನು ಹೆಂಗ ಅನಿಸ್ಬಿಡ್ತೀನಿ, ನೀನು ಇಷ್ಟು ಸಣ್ಣ ಇದ್ದೀನಿ ನಾನು ಅಂತ ಅನ್ಸ್ಬಿಡ್ತು. ಅಂದರೆ ನನ್ನ ಮೇಲೆ ನನಗೆ ಬೇಜಾರಾಗುತ್ತೆ, ನಾನು ಪ್ರೋಟೀನ್ ಚೆನ್ನಾಗಿ ಕುಡಿತಿಲ್ವಾ, ವರ್ಕೌಟ್ ಡೈಲಿ ಮಾಡ್ತೇನಲ್ಲ, ನಾನು ಯಾವ್ದಾದ್ರು ಅಭ್ಯಾಸ ಇಲ್ಲ ಅಂದರೆ ಯಾಕೆ ಇಷ್ಟು ಈ ಥರ ಇಲ್ಲ ನಾನು ಅಂದರೆ ಹಿಂಗೆ ಒಂಥರ ಫೀಲ್ ಆಗ್ಬಿಡ್ತದೆ ಅಂತ ಅಜಾನಬಾಹು ಆ ಮನುಷ್ಯ. ಫಿಸಿಕಲ್ ಅಪಿಯರೆನ್ಸ್ ಬಗ್ಗೆ ಫಸ್ಟ್ ಮಾತಾಡ್ತೀನಿ. ಸೊ ಇಷ್ಟು ತಪ್ಪುಗಳ ಒಳ್ಳೆ ಇಷ್ಟೇ ಇಷ್ಟ ಆಗ್ಬಿಟ್ಟೆ ನಾನು. ನಾನು ಮೊದಲೇ ಹೈಟ್ ಕಮ್ಮಿ, ಇವ್ರು ಬೇರೆ ಆಲ್ರೆಡಿ ಮೇಲವ್ರೆ, ನಾನು 5'8", ಸರಿ ಇದೀನಿ ಬಿಡು ಅಂದ್ಕೊಂಡು ಸರಿ ಆಯಿತು, ಅಲ್ಲಿ ಮುಗಿದೋಯ್ತು. ಬಟ್ ಆ feel good factor. Next sir cut ಮಾಡಿದ್ರೆ ಅವ್ರು ನೋಡೋಕ್ಕೆ ಎಷ್ಟು ಆ ಥರ ಮ್ಯಾಸಿವ್ ಆಗಿ ಕಾಣ್ತಾರೆ, ಮನ್ಸು ಅಷ್ಟೇ ಸಾಫ್ಟ್. ಅಂದರೆ ಮಾತಾಡ್ಬೇಕಾದ್ರೆ ಈ ಒಂದು ಚೇರ್ ಹಾಕಿರ್ತಾರೆ, ಅವ್ರ ಪಕ್ಕದಲ್ಲಿ ಎರಡು ಚೇರ್ ಖಾಲಿ ಇರುತ್ತೆ, ನಾನು ಚೇರಲ್ಲಿ ಕೂರಲ್ಲ, ಹಿಂದೆ ಕೂರ್ತೀನಿ. ಬೈಲಿಂದ ಕರೀತಾರೆ, ಏನಕ್ಕೆ ಬಾಯ್ ಪರಲ್ಲ ಸರ್ ಅಂದರೆ ನಿಮ್ಮ ಪಕ್ಕದಲ್ಲಿ ಕೂರ, ಏಯ್ ಕೂತ್ಕೊಳ್ಳ ಬಾಯ್, ಕೂತ್ಕೋ ಇಲ್ಲಿ ಬಾ, ಕೂತ್ಕೋ ಬಾ ಅಂದರೆ ನೀನು ನನ್ನ ಪಕ್ಕದಲ್ಲಿ ಕೂತ್ಕೋ, ಏನಾಗಲ್ಲ, ತೊಂದರೆ ಇಲ್ಲ ಅಂದರೆ ಯಾಕೆ ಆ ಥರ ಯೋಚನೆ ಮಾಡ್ತೀಯ ಅಂದ್ರೆ ತುಂಬ ಸಿಂಬಾಲಿಕ್ ಆಗಿ ತುಂಬ ಚೆನ್ನಾಗಿ ಅವ್ರು ಪೋರ್ಟ್ರೇ ಮಾಡೋ ರೀತಿ ಬೇರೆ. ಅಂದರೆ ತುಂಬ ಸೂಕ್ಷ್ಮವಾಗಿ ಹೇಳ್ತಾರೆ, ಅಂದರೆ ಬಾಯಿ ಬಿಟ್ಟು ಏನು ಹೇಳಲ್ಲ, ತುಂಬ ಸೂಕ್ಷ್ಮವಾಗಿ ತುಂಬ ಒಂಥರ ನಿಮ್ಗೆ ಕಂಫರ್ಟ್ ಮಾಡ್ತಾರೆ. ಆಮೇಲೆ ಆ್ಯಕ್ಟಿಂಗ್ ಮಾಡ್ಬೇಕಾದ್ರೂ ಅಷ್ಟೇ, ಈ ವಾಸ್ ವ್ಯಕ್ತಿಗತವಾಗಿ ಹೇಳ್ಬೇಕಾದ್ರೆ ಭಾಳ ಭಾಳ ಒಂದು ಸಾಫ್ಟ್ ಸ್ಪೋಕನ್ ಪರ್ಸನ್. ಆ್ಯಂಡ್ ಈ ನನ್ನನ್ನು ಹೆಗಲ್ ಮೇಲೆ ಹಾಕೊಂಡು ಬೇರೆ ಓಡಾಡ್ಬೇಕು ಯಾವ್ದಾದ್ರು ಫೈಟ್ ಸೀಕ್ವೆನ್ಸ್ ಸ್ವಲ್ಪ ಪಾಪ ಅವ್ರಿಗೆ ಅವಾಗ ಬ್ಯಾಕ್ ಪೇನ್ ಇತ್ತು, ಆ್ಯಕ್ಚುಲಿ ಬ್ಯಾಕ್ ಪೇನ್ ಇತ್ತು. ನಾನೇ 80 kg sir, ಇಷ್ಟು ದಪ್ಪ ಇದ್ದೀನಿ, ನನ್ನನ್ನು ಹೆಗಲ್ ಮೇಲೆ ಹಾಕೊಂಡು ನಡ್ಕೊಂಡು ಹೋಗೋ ಶಾರ್ಟು ಹಾಕೊಂಡು ನಡ್ಕೊಂಡು ಹೋದ್ರು. ಆ್ಯಕ್ಚುಲಿ ಅವ್ರಿಗಿತ್ತು. ಆಮೇಲೆ ನಾವು ಒಂದು ಆ್ಯಕ್ಚುಲಿ ಈ ವಿಷಯ ಹೇಳಬೇಕು, ಇಲ್ಲಿ ಹೇಳಿಲ್ಲ ನಾನು ಇದನ್ನು. ಫೈಟ್ ಸೀಕ್ವೆನ್ಸ್ ನಡೀತಿತ್ತು ಸರ್, ಫೈಟ್ ಸೀಕ್ವೆನ್ಸ್ ನಡೀತಿತ್ತು, ಒಂದು ಕ್ಲಾಶ್ ಆಗುತ್ತೆ ಫೈಟಲ್ಲಿ, ಅವ್ರ ಕೈ ಇಟ್ಬಿಟ್ಟು ಹಿಂಗೆ ಫ್ಲಿಪ್ ಮಾಡಬೇಕು, ಸಡನ್ನಾಗಿ ಜೋರಾಗಿ ಕಿರ್ಚ್ಕೊಂತಾರೆ ಸರ್, ಕಿರ್ಚ್ಕೊಂತಾರೆ ಇದರಲ್ಲೇ ಲೊಕೇಶನಲ್ಲಿ ಎಲ್ಲ ಬರ್ತಾರೆ. ಒಂದು 5 ನಿಮಿಷ ಶೂಟ್ ಇದಾಗುತ್ತೆ, ಕ್ಯಾಮ್ರಾ ಹೊರ್ಟೋಗ್ತಾರೆ. ಓ ಹೋಯ್ತು ಇವತ್ತು ಅಷ್ಟೇ ಶೂಟು. ಬೆಳಗ್ಗೆ ಇನ್ನು 11 ಗಂಟೆ 11:30 ಅನ್ಸುತ್ತೆ ನಡೀತಿದೆ ಶಾರ್ಟಿನ. ಓ ಅಷ್ಟೇ ಶೂಟಿಂಗ್ ಮುಗೀತು, ಕೈಗೆ ಬಾಸ್ಗೆ ಏಟ್ ಬಿತ್ತು ಕೈಗೆ ಅಂತ ಗೊತ್ತಾಯಿತು. ಸರ್ ಸ್ವೆಲ್ಲಿಂಗ್ ಇದೆ ಕೈ, ನೀವು ನೋಡಿರ್ತೀರ ಅವಾಗ ಸ್ಟಾರ್ಟಿಂಗಲ್ಲಿ ಇದೆಲ್ಲ ಹಾಕೊಂಡಿರೋ ಕೈ ಫುಲ್ ಸ್ವೆಲ್ಲಿಂಗ್ ಇದೆ ಸರ್, ಕಾಣ್ತಿದೆ ಕೈ ಸ್ವೆಲ್ಲಿಂಗು.
ಹೌದೌದು.
ಅವ್ರಿಗೇನೋ ಮೊದಲೇ ಅಲ್ಲೇ ಇಂಜುರಿ ಇದೆ ಅಲ್ಲಿ ಸರ್. ಮತ್ತೆ ಒಂದು 1 ಅವರ್ ಬಿಟ್ಕೊಂಡು ಬಂದು ಮತ್ತೆ ಶಾರ್ಟ್ ಕಂಟಿನ್ಯೂ ಮಾಡಿದ್ರು. ನಾನು ಸ್ವೆಲ್ಲಿಂಗ್ ಕಾಣ್ತಿದೆ, ಏನಕ್ಕೆ ಮಾಡ್ತಿದ್ದಾರೆ, ಇಲ್ಲ ಇಲ್ಲ ವೇಸ್ಟ್ ಆಗುತ್ತಲ್ಲ ಇವತ್ತು ಇಡೀ ಶಾರ್ಟ್ಸ್ ಬೇರೆ ಕಂಪ್ಲೀಟ್ ಮಾಡೋಣ ಬನ್ನಿ ಬನ್ನಿ ಅಂದ್ಬಿಟ್ಟು ಮಾಡಿದ್ರು. ವಿತೌಟ್ ಡೂಪೇ ಮಾಡಿದ್ರು. ಅಂದರೆ his dedication is to be admire. ಇವಾಗ ಏನು ಕಲಿಬೇಕು ಒಬ್ಬ ಮನುಷ್ಯನ, ಏನೇನು ತೊಗೊಬೋದು ಒಬ್ಬ ಮನುಷ್ಯನಿಂದ, ನಿಜವಾಗ್ಲೂ ಇವೆಲ್ಲ ತೊಗೊಬೇಕು. ಡೆಫಿನೆಟ್ಲಿ ಅವ್ರ ಡೆಡಿಕೇಶನ್, ಅವ್ರ discipline towards work is very very different level.
ನೀವು ಫಸ್ಟ್ ಟೈಮ್ ರಾಬರ್ಟಲ್ಲಿ ಆ ಕಲಾವಿದನ ಎದುರು ನಿಂತಾಗ, ನೀವು ಸೀರಿಯಲ್ ಮಾಡಿದಿರಿ, ಪಾತ್ರವನ್ನ ಮಾಡಿದಿರಿ, ಎಲ್ಲವೂ ಸತ್ಯವೇ.
ಹೌದು ಸರ್,
ಆದರೆ ಈ ಎಕ್ಸ್ಪೀರಿಯನ್ಸ್ ಹಿಂದೆಂದೂ ಆಗಿರಲಿಲ್ಲ.
ಆಗಿಲ್ಲ ಸರ್.
ಅವ್ರ ಎದುರು ನಿಂತಾಗ ಏನು ಅನಿಸ್ತದೆ?
ಸರ್ ಒಬ್ರು ಸೂಪರ್ ಸ್ಟಾರ್ ಆಪೋಸಿಟ್ ನಿಂತ್ರೆ ನಿಮ್ಗೆ ವೈಬೇ ಬೇರೆ ಸರ್. ಅಂದ್ರೆ ನಿಮ್ಗೆ ಗೊತ್ತಾಗ್ತಿರುತ್ತೆ ಸರ್. ಈಗ ಒಂದು ರೂಮಲ್ಲಿ ಇಷ್ಟು ಜನ ಇದ್ದಾರೆ, ನಿಮ್ಗೆ ರೂಮಲ್ಲಿ ಒಂದು 50 ಜನ ಇದ್ದಾರೆ ಸರ್, ಆದ್ರೆ 49 ಜನ ನಿಮ್ಮನ್ನೇ ನೋಡ್ತಿದ್ದಾರೆ. ನಿಮಗೆ ಗೊತ್ತಾಗ್ತಿದೆ ಇವನು ನಿಮ್ಮನ್ನೇ ನೋಡ್ತಿರೋದು, ನಾನು ನಿಮ್ಮನ್ನೇ ನೋಡ್ತಿರೋದು, ಅವನು ಎಲ್ಲ ನಿಮ್ಮನ್ನೇ ನೋಡ್ತಿರೋದು. ಆ ವೈಬು ಒಂಥರ ನಿಮ್ಗೆ ಗೊತ್ತಾಗತ್ತೆ ಸರ್. ನಿಮ್ಮನ್ನ ಅಷ್ಟು ಜನ ನೋಡ್ತಿದ್ದಾಗ ನಿಮ್ಮ ಮೇಲೆ ಕಣ್ಣಿದೆ, ನೀವು ಅದ್ರ ಪಕ್ಕ ನಿಂತ್ರೆ you can feel that aura. ವಾ ಹಿಂಗಿರುತ್ತಾ ಒಂದು ಸೂಪರ್ ಸ್ಟಾರ್ ಅಟೆನ್ಷನ್ನು, ಒಂದು ಸೂಪರ್ ಸ್ಟಾರ್ ಫೀಲ್ ಅಂತಾರಲ್ಲ ಸರ್. ನೀವು ಒಂದು ಹೇಳ್ತಿದ್ದೆ ಮುಂಚೆ, ಪಾಂಡವಪುರದ ಶೂಟ್ ಮಾಡ್ಬೇಕಾರೆ ಸರ್ ಒಂದು 100 100 200 ಜನ ಮೇಲಿದ್ದಾರೆ ಸರ್. ಜಾಗ ಗಾಜ ಗೀಜಿ ಬಿಜಿ ಗೀಜಿ ಜನ ಸೌಂಡ್ ಇಮ್ಯಾಜಿನ್ ಮಾಡಿ. ಈ ಮನುಷ್ಯ ನಡ್ಕೊಂಬಂದ್ರೆ ಬಾಸ್ ಬಂದ್ರು ಬಾಸ್ ಬಂದ್ರು ಬಾಸ್ ಬಂದ್ರು ಒಂದು ವಾಯ್ಸ್ ಬರುತ್ತೆ ಅಲ್ಲಿಂದ. ಅವ್ರು ಅಲ್ಲಿಂದ ನಡ್ಕೊಂಡ್ ಬರ್ತೀರೋ, ಅವರೆಲ್ಲ ನಡ್ಕೊಂಡ್ ಬರ್ತೀರೋ, ಅಲ್ಲೆಲ್ಲ ಹಂಗೆ ವಾಯ್ಸ್ ಸಾಫ್ಟ್ ಸೈಲೆಂಟ್. ಅಂದ್ರೆ that is the aura of this person. ಒಬ್ಬ ಸೂಪರ್ ಸ್ಟಾರ್ ಸೆಟ್ಟಿಗೆ ಬಂದಾಗ ಏನಾಗುತ್ತೆ, ಆ ಮನುಷ್ಯನಿಗಿರೋಂಥ ಒಂದು ವ್ಯಾಲ್ಯೂ ಜನ ತೋರಿಸ್ಬಿಡ್ತಾರೆ. ಆ್ಯಂಡ್ that is ಅದೇ ಹೇಳ್ತೀವಲ್ಲ ಸರ್, ಹೇಳಿದ್ರೆ ನಿಜ ನೋಡಿ ಖುಷಿ ಆಯ್ತದೆ. ಅಂದ್ರೆ that is a feel sir. ನಾವು ಎಲ್ಲರೂ ಹೇಳ್ತಾರೆ ದರ್ಶನ್ ಸರ್ ಜೊತೆ ಆಕ್ಟಿಂಗ್ ಹೆಂಗಿತ್ತು, ದರ್ಶನ್ ಸರ್ ಜೊತೆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಸರ್. ಅದು ಆಕ್ಚುಲಿ ಮಾತಲ್ಲಿ ಹೇಳೋಕ್ಕಾಗಲ್ಲ. It is an experience only to be. ಈಗ ನಾನು ನಿಮ್ದು ಎಷ್ಟೊಂದು ಇಂಟರ್ವ್ಯೂಸ್ ನೋಡಿದ್ದೀನಿ, ನೀವು ಮಾತಾಡೋ ಶೈಲಿ ಆಗ್ಬೋದು, ನೀವು ಮಾತಾಡೋ ರೀತಿ ಆಗ್ಬೋದು, ಆಮೇಲೆ ನಿಮ್ಮ ಒಂದು ಸ್ಪಷ್ಟತೆ ಇರ್ಬೋದು, ಯಾವುದೋ ವಿಷಯದ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬ ಕ್ಲಾರಿಟಿ ಇಟ್ಕೊಂಡು ಮಾಡ್ತಾರೆ. ಅಂದ್ರೆ ನಾವು ಬರೀ ಇಂಟರ್ವ್ಯೂ ನೋಡ್ತೀವಿ, ಆ ಇಂಟರ್ವ್ಯೂಯಿಂದ ನೀವು ಮಾಡಿರೋ ಹೋಮ್ವರ್ಕ್, ಆ ಇಂಟರ್ವ್ಯೂಯಿಂದ ನೀವು ಪಟ್ಟಿರೋ ಕಷ್ಟ, ಏನೋ ಹೇಳ್ಬಿಡ್ತಾರೆ ಗಣಪತಿ ಭಟ್ ಸರ್ ಮಾಡಿದಾರೆ ಹೋಮ್ವರ್ಕ್, ಸುಮ್ಮನೆ ಕೂತ್ಕೊಂಡು ಮಾತಾಡ್ತಿಲ್ಲ ಅಲ್ವಾ. ಸೊ ಆ ವ್ಯಕ್ತಿ ಹಿಂದೆ ಸಾಕಷ್ಟು ಶ್ರಮ ಇದೆ, ಆ ವ್ಯಕ್ತಿ ಹಿಂದೆ ಆ ಥರ ಆ ಮನುಷ್ಯ ಬೆಳೆಸ್ಕೊಂಡ್ಬಂದಿರೋ ರೀತಿಯ ಅವರು ಒಂದು ಇಟ್ಕೊಂಡ್ಬಂದಿರೋ ಒಂದು ಸಿದ್ಧಾಂತಗಳು ತುಂಬ ಇದೆ. And that is what makes him today. ಅದು ಖುಷಿ ಸರ್.